ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇದು ಮಂಗಳವಾರ ಬೆಳಗ್ಗೆ ಟೈಮ್ ರೀ, 7 ಗಂಟೆ ಆಗೈತಿ. ನಾಷ್ಟಕ್ಕೆ ರೆಡಿ ಮಾಡ್ಕೋಬೇಕ್ರಿ. ಈ ಕಡೆ ನಾನು ದೋಸೆ ಹಿಟ್ಟನ್ನು ಕಲಸಿಟ್ಟಿದ್ದೀನಿ ರೀ. ಒಬ್ರು ಸಿಸ್ಟ್ರ ಕಮೆಂಟ್ ಮಾಡಿದ್ರು ಮೊನ್ನೆ, ಏನು ರೀ ಅಕ್ಕ ನೀವು ದಿನಾ ದೋಸೆ ತಿಂತೀರಿ, ಬ್ಯಾಸರ ಆಗಂಗಿಲ್ಲ ಏನಂತೇಳಿ. ಬಟ್ ನನ್ನ ಮಕ್ಕಳಿಗಂತೂ ಡೈಲಿ 3 ಹೊತ್ತು ದೋಸೆ ಕೊಟ್ರು ಬೇಸರ ಆಗಂಗಿಲ್ಲ ನೋಡ್ರಿ. ಅದಕ್ಕಂತೇಳಿ ಸ್ವಲ್ಪ ಜಾಸ್ತಿ ದೋಸೆ ಮಾಡೋದು ನನಗೆ ಇಷ್ಟ ಆಗಂಗಿಲ್ಲ ರೀ. ಆದರೆ ಮನುಗ ತನುಗ ಇಷ್ಟ ಆಗ್ತೈತಿ. ಅಂದ್ರೆ ಡೈಲಿ ಕೊಡ್ರಿ ಮತ್ತು ದಿನ 3 ಹೊತ್ತು ಕೊಟ್ರು ಬೇಸರ ಆಗಂಗಿಲ್ಲ. ಮತ್ತು ರೊಟ್ಟಿ ಚಪಾತಿ ತಿನ್ನಂದ್ರೆ ಒಲ್ ಅಂತಾರೆ. ಅದಕ್ಕಂಥೇಳಿ ಈ ರೀತಿ ದೋಸೆನ ಮಾಡಿಕೊಡೋದು. ಇವತ್ತು ನಾನು 1 ಗ್ಲಾಸಷ್ಟು ಜೋಳದ ಹಿಟ್ಟು ರೀ, 1 ಗ್ಲಾಸಷ್ಟು ಅಕ್ಕಿ ಹಿಟ್ಟು, ಸಾರಿ ರಾಗಿ ಹಿಟ್ಟು ಹಾಕಿಬಿಟ್ಟು ದೋಸೆ ಮಾಡಾಕತ್ತಿದ್ದೀನಿ ನೋಡಿರಿ. ಅಂದ್ರೆ ರೊಟ್ಟಿ ಮಾಡಿಕೊಟ್ರೆ ಅಷ್ಟು ಇಷ್ಟ ಆಗಂಗಿಲ್ಲ ಅವ್ರಿಗೆ. ಅದಕ್ಕಂತೇಳಿ ಈ ರೀತಿ ಜೋಳದ ಹಿಟ್ಟು ಹಾಕಿಬಿಟ್ಟು ದೋಸೆ ಥರ ಮಾಡಿ ಕೊಟ್ಟು ಬಿಡ್ತೀನಿ ರೀ. ರಾಗಿನೂ ಚಲೋ ಅಲ್ಲ ಆರೋಗ್ಯಕ್ಕೆ, ಅದಕ್ಕಂತೇಳಿ ರಾಗಿ ಹಿಟ್ಟು ಮತ್ತು ಜೋಳದ ಹಿಟ್ಟು ಎರಡು ಒಂದೊಂದು ಗ್ಲಾಸ್ ಹಾಕಿಬಿಟ್ಟು ಮಿಕ್ಸರ್ಗೆ ಹಾಕಿ 1 ಗ್ಲಾಸ್ ನೀರು ಹಾಕಿಬಿಟ್ಟು ಮಿಕ್ಸ್ ಮಾಡಿಕೊಂಡೆ ಇಟ್ಕೊಂಡಿದ್ದೀನಿ ರೀ. ರುಚಿ ತಕ್ಕಷ್ಟು ಉಪ್ಪು ಹಾಕಿ. ಆ್ಯಕ್ಚುಲಿ ರೀ ರಾಗಿ ದೋಸೆ ಸಂಗಟ ಕೆಂಪು ಚಟ್ನಿ ಮಾಡ್ಕೋಬೇಕು, ಭಾಳ ಮಸ್ತ್ ಆಗುತ್ತೆ. ಬಟ್ ಮಾಡೋಕ್ಕಾಗಲಿಲ್ಲ ನನ್ನ ಕಡೆ. ಮತ್ತು ಕೊಬ್ಬರಿ ಇತ್ತ ಮೊನ್ನೆ ಶುಕ್ರವಾರ ಕಾಯಿ ಹೊಡೆದಿದ್ದು, ಹಂಗೆ ವೇಸ್ಟ್ ಆಗುತ್ತೆ ಬಾ ಅಂತ ಫ್ರಿಜ್ ಒಳಗೆ ಎತ್ತಿ ಇಟ್ಟಿದ್ದೆ ರೀ. ಈಗ ಚಟ್ನಿ ಮಾಡ್ಕೊಂಡ್ರಾಯ್ತಂತೇಳಿ ಕಟ್ ಮಾಡ್ಕೊಳಕತ್ತಿದ್ದೀನಿ. ಅಂದ್ರೆ ಕಾಯಿ ಹೊಡೆದು ಭಾಳ ದಿವಸ ಆಗಿತ್ತಂದ್ರೆ ಸ್ವಲ್ಪ ಕಟ್ ಮಾಡಿಬಿಟ್ಟು ಒಂದು 10 ನಿಮಿಷ ನೀರೊಳಗೆ ಹಾಕಿಟ್ಬಿಟ್ರಿ, ಆಮೇಲೆ ಚಟ್ನಿ ಮಾಡ್ಕೋಬೇಕು, ಅಂದ್ರೆ ಚಲೋ ಆಗುತ್ತೆ ರೀ. ಈಗ ಕೊಬ್ಬರಿನ ಎಲ್ಲ ಕಟ್ ಮಾಡಿಬಿಟ್ಟು ನೀರೊಳಗೆ ಹಾಕಿಡಾಕತ್ತಿದ್ದೀನಿ. ಒಂದು 10 ನಿಮಿಷ ಎತ್ತಿ ಇಡ್ತೀನಿ ರೀ. ಈ ಕಡೆ ಏನೈತಿಲ್ಲ ಜೀರಿಗೆ ನೀರು ಮಾಡ್ಕೊಂಡು ಕುಡಿಬೇಕಂತ ಒಂದು ಬೊಗೋಣಿಗೆ 1-2 ಗ್ಲಾಸ್ ನೀರು ಮತ್ತು 1-2-3 ಚಮಚದಷ್ಟು ಜೀರಿಗೆನ ಹಾಕಿಬಿಟ್ಟು ಕುದ್ಸಾಕಿಟ್ಟಿದ್ದೀನಿ. ಒಂದು 5 ನಿಮಿಷ ಕುದಿಸ್ಕೊಂಡ್ಬಿಟ್ಟು ಸೋಸ್ಕೊಂಡ್ಬಿಟ್ಟು ನೀರು ಕುಡಿತೀನಿ ರೀ. ಅಂದ್ರೆ ಭಾಳ ಹೀಟಾಗಿದ್ರೆ ಈ ರೀತಿ ಮಾಡಬೇಕು, ತಂಪೂ ಆಗುತ್ತೆ ರೀ. ಅದಕ್ಕಂತೇಳಿ ಜೀರಿಗೆ ನೀರು ಕುದ್ಸಾಕಿಟ್ಟಿದ್ದೀನಿ. ಈ ಕಡೆ ಕೊಬ್ಬರಿನ ಕಟ್ ಮಾಡಿಬಿಟ್ಟು ನೀರಾಗ ಹಾಕಿದ್ದೀನಿ. ಅಂದ್ರೆ ಚಟ್ನಿ ಮಾಡ್ಕೊಂಡ್ಬಿಡ್ತೀನಿ ರೀ ಸಿಂಪಲ್ಲಾಗೆ. ಅದೇನು ಹಸಿ ಕೊಬ್ಬರಿ ಮತ್ತು ಪುಟಾಣಿ, ಕರ್ಬೇವಿನ ಸೊಪ್ಪು, ಮೆಣಸಿನ್ಕಾಯಿ, ಶುಂಠಿ ಎಲ್ಲ ಹಾಕಿ ಸ್ವಲ್ಪ ಮೊಸರು ಹಾಕಿಬಿಟ್ಟು ಚಟ್ನಿನ ರುಬ್ಕೊಂಡ್ಬಿಡ್ತೀನಿ ರೀ. ಒಗ್ಗರಣೆನು ಹಾಕಕ್ಕೆ ಹೋಗಂಗಿಲ್ಲ. ಇದೇ ರೀತಿ ರುಬ್ಬಿಬಿಟ್ಟು ಇಟ್ಕೊಂಡ್ರೆ ಆಯಿತು, ಮಸ್ತ್ ಆಗುತ್ತೆ ರೀ. ನಾವು ಮೊಸರು ಹಾಕಿ ಮಾಡ್ತೀವಲ್ರಿ ಚಟ್ನಿ, ಅದೊಂದು ಸ್ವಲ್ಪ ಡಿಫ್ರೆಂಟಾಗಿ ಟೇಸ್ಟ್ ಬರುತ್ತೆ. ನಾನು ಆಲ್ರೆಡಿ ಈ ರೆಸಿಪಿನ ಶೇರ್ ಮಾಡ್ಕೊಂಡಿದ್ದೀನಿ ರೀ. ಅಂದರೆ ನಾನು ಯಾವ ರೀತಿ ಕೊಬ್ಬರಿ ಚಟ್ನಿನ ಮಾಡ್ತೀನಿ ಅಂತೇಳಿ ಒಂದೊಂದು ಟೈಮು ಒಂದೊಂದು ರೀತಿ ಮಾಡ್ತೀನಿ ರೀ. ಈಗ ಮೊಸರು ಹಾಕಿಬಿಟ್ಟು ಚಟ್ನಿನ ರೆಡಿ ಮಾಡ್ಕೊಂಡಿದ್ದೀನಿ ರೀ. ನಮ್ಮ ಮನೆಯವರಿದ್ರೆ ಈ ಕಡೆ ಪೂಜೆನೂ ಮಾಡತ್ತಾರ ನೋಡಿರಿ. ನಾನು ಈ ಕಡೆ ನಾಷ್ಟಕ್ಕೆ ರೆಡಿ ಮಾಡ್ಕೊತೀನಿ, ನಮ್ಮ ಮನೆಯವರು ಪೂಜೆ ಮಾಡ್ತಾರೆ.
ಈಗ ಚಟ್ನಿನೂ ರೆಡಿ ಐತ್ರಿ. ಇನ್ನು ದೋಸೆ ಅಷ್ಟು ಹಾಕಿ ಕೊಟ್ಬಿಡ್ತೀನಿ ರೀ. ಮತ್ತು ಜೀರಿಗೆ ನೀರನ್ನು ಕುದಿಸಿಟ್ಟಿದ್ದೆಲ್ಲ, ಫಸ್ಟಿಗೆ ಜೀರಿಗೆ ನೀರು ಕುಡಿಬೇಕಂತ ಸೋಸ್ಕೊಂಡ್ಬಿಟ್ಟು ಕುಡಿಯಾಕತ್ತಿದ್ದೀನಿ ರೀ. ಅಂದ್ರೆ ನಮ್ಮ ಮನೆಯವರು ನಾನು ಇಬ್ಬರು ಕುಡಿತೀವಿ. ನಾನು ಏನು ಕುಡಿತೀನಲ್ಲ ಅದನ್ನ ನಮ್ಮ ಮನೆಯವ್ರಿಗೆ ಕೊಡ್ತೀನಿ ರೀ. ಕುಡಿತಾರೋ ಒಂದೊಂದು ಸಲ, ಯಾಕಂದ್ರೆ ಮಾಡ್ತಾ ಇರ್ತಾರೋ. ಹಾಗಲಕಾಯಿ ಜ್ಯೂಸ್ ಕೊಟ್ರಂತೂ ಸಿಕ್ಕಾಪಟ್ಟೆ ತ್ರಾಸು ಮಾಡ್ಕೊತಾರೋ. ಆದರೂ ಹಾಗೆ ಕುಡಿತಾರೆ. ಆರೋಗ್ಯಕ್ಕೆ ಒಳ್ಳೇದಲ್ರಿ ಹಾಗಲಕಾಯಿ ಜ್ಯೂಸ್ ಆಯಿತು ಮತ್ತು ಜೀರಿಗೆ ನೀರಾಯಿತು. ನಾನಂತೂ ಏನು ಕೆಟ್ಟದಂತೂ ಕೊಡೋಂಗಿಲ್ಲ, ಒಳ್ಳೇದೇ ಕೊಡ್ತಿರ್ತೀನಿ. ಆದರೆ ಸ್ವಲ್ಪ ಕಷ್ಟ ಆದ್ರೂ ಇಷ್ಟಪಟ್ಟು ಕುಡಿತಾರೋ. ಈಗ ದೋಸೆನ ಮಾಡಾಕತ್ತಿದ್ದೀನಿ ನೋಡಿರಿ. ಮಸ್ತಾಗಿ ರಾಗಿ ಹಿಟ್ಟು ಮತ್ತು ಜೋಳದ ಹಿಟ್ಟು ಈ ರೀತಿ ಮಾಡಿಕೊಟ್ರೆ ಮಕ್ಳಿಗೆ ಇಷ್ಟ ಆಗ್ತೈತ್ರಿ ಅಷ್ಟು. ಏನಿದ್ರು ಮಕ್ಳಿಗೆ ಇಷ್ಟ ಆಗೋದನ್ನು ಮಾಡಬೇಕಲ್ರಿ. ಎಲ್ಲ ತಾಯಂದಿರು ಮಾಡೋದು ಅದನ್ನೇ ಕೆಲಸ. ತಮಗೆ ಇಷ್ಟ ಆಗುತ್ತೋ ಬಿಡುತ್ತೋ ಅದು ನೆಕ್ಸ್ಟ್, ಬಟ್ ಮಕ್ಳಿಗೆ ಮಾತ್ರ ಇಷ್ಟ ಆಗಬೇಕು. ಎಲ್ಲ ತಾಯಂದಿರು ಬಯಸೋದು ಅದನ್ನ. ನಾನು ಅದೇ ರೀತಿ ಮಾಡಿಕೊಡ್ತೀನಿ ನೋಡಿರಿ. ನನಗೇನು ಇಷ್ಟ ಇಲ್ಲ ಖರೆ, ಬಟ್ ಮಕ್ಳಿಗೋಸ್ಕರ ಮಾಡಲೇಬೇಕು. ಮತ್ತು ಅವ್ರಿಗೆ ಇಷ್ಟ ಆದ್ರೆ ನಮಗೂ ಇಷ್ಟ ಆದಂಗೆ ರೀ. ಈಗ ರಾಗಿ ಮತ್ತು ಜೋಳ ಹಾಕಿದ್ದು, ಸಾರಿ, ಜೋಳದ ಹಿಟ್ಟಿನ ದೋಸೆನ ರೆಡಿ ಆಕತ್ತಾವ ನೋಡ್ರಿ. ಮಸ್ತಾಗಿ ಟೇಸ್ಟ್ನೂ ಆಗ್ತಾವೆ ರೀ. ಇದ್ರ ಸಂಗಟ ಸ್ವಲ್ಪ ಕೆಂಪು ಚಟ್ನಿ ಮಾಡ್ಕೋಬೇಕು, ಇನ್ನಷ್ಟು ಮಸ್ತ್ ಆಗ್ತೈತ್ರಿ, ಟೇಸ್ಟ್ ಆಗುತ್ತೆ. ಇಲ್ಲಾಂದ್ರೆ ಶೇಂಗಾ ಹಿಂಡಿ ಇದ್ರೆ ಅದನ್ನೂ ಹಾಕಿ ಕೊಡ್ಬೋದು. ಈಗ ರೀ ಟೈಮ್ 1:30 ಆಗೈತೆ ನೋಡ್ರಿ. ಇಷ್ಟೋ ತನಕ ಕೆಲಸನೇ ಆಯಿತು. ಅಂದ್ರೆ ಅರ್ಬಿ ತೊಳೆದು, ಬಾಂಡೆ ತೊಳೆದು, ವಿಡಿಯೋ ಎಡಿಟಿಂಗ್ ಮಾಡಿ ಅಪ್ಲೋಡಿಂಗ್ ಮಾಡೋಟ್ಟಿಗೆ ಟೈಮ್ 1:30 ಆಗಿಬಿಟ್ಟಿತ್ತು ರೀ. ಫುಲ್ ಹಶು ಆಗ್ಬಿಟ್ಟಿತ್ತು ನನಗಂತೂ. ಅಡುಗೆ ಮಾಡೋಷ್ಟು ಪೇಷನ್ಸ್ ಇದ್ದಿತ್ತಿಲ್ಲ ರೀ. ಫುಲ್ ಕೈಕಾಲು ನಡ್ಗೋದು, ಚಕ್ರ ಬರೋದು ಎಲ್ಲ ಆಕತ್ತಿತ್ತು. ಯಾಕಂದ್ರೆ ನಂಗೆ ಸ್ವಲ್ಪ ಟೈಮ್ ಸರಿ ಊಟ ಮಾಡ್ಲಿಕ್ಕಂದ್ರೆ ಚಕ್ರ ಬರೋದು, ಕೈಕಾಲು ನಡ್ಗೋದು ಎಲ್ಲ ಆಗುತ್ತೆ ರೀ. ಯಾಕಂದ್ರೆ ರೀ ನಂಗೆ ಸ್ವಲ್ಪ ಶುಗರ್ ಲೆವೆಲ್ ಕಮ್ಮಿ ಐತಿ, ಅದಕ್ಕಂತೇಳಿ ಈ ರೀತಿ ಆಗುತ್ತಂತೆ ಡಾಕ್ಟ್ರ್ ಹೇಳ್ತಾರೆ. ಅದಕ್ಕೆ ಕರೆಕ್ಟ್ ಟೈಮ್ಗೆ ಊಟ ಮಾಡಿರಿ ಅಂತ ಹೇಳಿದರು. ಮೊನ್ನೆ ಒಂದು ಸಲ ತೋರಿಸ್ಕೊಂಡು ಬಂದಿದ್ದೆ ರೀ, ಅವಾಗ ಹೇಳಿದರು. ಈಗ ಅದಕ್ಕಂತೇಳಿ ಫುಲ್ ಹಶು ಆಗಿತ್ತಲ್ರಿ, ಅಡುಗೆ ಮಾಡೋಷ್ಟು ಪೇಷನ್ಸ್ ಇದ್ದಿತ್ತಿಲ್ಲ ನನಗೆ. ಪಲ್ಯ ಅಷ್ಟು ಮಾಡ್ಕೊಂಬಿಟ್ಟು ನಿನ್ನೆ ಚಪಾತಿನ ಈ ರೀತಿ ಸ್ವಲ್ಪ ಟೊಮೆಟೊ ಸಾಸ್ ಹಚ್ಕೊಂಡು ಪಲ್ಯ ಹಾಕ್ಕೊಂಡು ತಿಂದ್ಬಿಟ್ಟು ಆಮೇಲೆ ರೊಟ್ಟಿ ಮಾಡಿದ್ರಾಯ್ತಂತೇಳಿ ಈ ರೀತಿ ಮಾಡ್ಕೊಂಬಿಟ್ಟು ತಿಂದ್ಬಿಟ್ಟು ರೊಟ್ಟಿ ಮಾಡಾಕತ್ತಿದ್ದೀನಿ ನೋಡಿರಿ. ನಮ್ಮ ಮನೆಯವರು ಬಂದ್ರು ಅಷ್ಟೊತ್ತಿಗೆ ಅವರಿಗೆ ಆಗುತ್ತಂತ ರೊಟ್ಟಿ ಮಾಡಿ ಮಾಡಿ ಕೊಡಾಕತ್ತಿದ್ದೆ, ಅವರು ಊಟ ಮಾಡಾಕತ್ತಿದ್ರು. ಹಂಗೆ ನೋಡ್ರಿ, ಹಶು ಆಗ್ಬಿಡ್ತಂದ್ರೆ ಫಸ್ಟಿಗೆ ಏನಾದರೂ ತಿಂದ್ಬಿಟ್ಟನೆ ಅಡುಗೆ ಕೆಲಸ ಮಾಡಬೇಕು, ಇಲ್ಲಾಂದ್ರೆ ಅಡುಗೆ ಮಾಡೋಕ್ಕೂ ಆಗಂಗಿಲ್ಲ, ಫುಲ್ ಸುಸ್ತಾಗ್ಬಿಡ್ತೈತಲ್ಲ. ಮತ್ತು ಅದ್ರಾಗ ರೊಟ್ಟಿ ಮಾಡೋದಂದ್ರೆ ಸ್ವಲ್ಪ ಶಕ್ತಿ ಬೇಕೇ ರೀ. ಅದಕ್ಕಂಥೇಳಿ ಸ್ವಲ್ಪ ಏನಾದರೂ ತಿಂದ್ಬಿಟ್ಟು ಮಾಡೋದು ಬೆಸ್ಟ್ ಅಂಥೇಳಿ ನಾನು ಫಸ್ಟಿಗೆ ಆ ರೀತಿ ಚಪಾತಿನ ಮಾಡ್ಕೊಂಬಿಟ್ಟು, ಅಂದ್ರೆ ಟೊಮೆಟೊ ಸಾಸು ಸ್ವಲ್ಪ ಪಲ್ಯ ಹಾಕ್ಕೊಂಡು ತಿಂದು ರೊಟ್ಟಿ ಮಾಡಿ ಕೊಡಾಕತ್ತಿದ್ದೀನಿ ರೀ. ಅಷ್ಟು ರೊಟ್ಟಿ ಮಾಡಿಬಿಡ್ತೀನಿ. ರೊಟ್ಟಿ ಮಾಡಿಬಿಟ್ಟು ಬಾಂಡೆ ತೊಳೆದು ಮತ್ತು ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟು, ಈಗ ರೀ ಮೊನ್ನೆ ಪಂಚಮಿ ಹಬ್ಬಕ್ಕೆ ಏನೂ ಮಾಡಿಟ್ಟಿಲ್ಲಲ್ರಿ. ನನ್ನ ಮಕ್ಕಳು ಭಾಳ ದಿವಸದಿಂದ ಚಕ್ಲಿ ಮಾಡಂತೆ ಕೇಳಾಕತ್ತಿದ್ರಲ್ಲ, ಅದಕ್ಕಂತೆ ಈಗ ಚಕ್ಲಿ ಮತ್ತು ಸೇವು ಮತ್ತು ಬುಂದೆ ಉಂಡೆ ಮಾಡ್ಬೇಕಂತ ಹೇಳಿ ಸ್ವಲ್ಪ ಕ್ವಾಂಟಿಟಿ ಒಳಗೆ ಮಾಡ್ಕೊತೀನಿ. ಅಂದ್ರೆ ಬುಂದೆ ಉಂಡೆ ಮತ್ತು ಸೇವು ರೀ, ಮತ್ತು ಸ್ವಲ್ಪ ಚಕ್ಲಿ ಮಾಡ್ಕೊತೀನಿ. 1-2 ತಾಸು ಒಳಗಡೆ ಈ ರೀತಿ ಮಾಡಿಬಿಟ್ರೆ ಆಗ್ಬಿಡ್ತಾವೆ ರೀ ಚಕ್ಲಿ ಮತ್ತು ಬುಂದೆ ಉಂಡೆ ಸೇವ ರೆಡಿ ಮಾಡ್ಕೋಬೋದು. ಅಂದ್ರೆ ಫಸ್ಟಿಗೆ ಏನೈತಲ್ಲ, ನಾನು ಎಲ್ಲ ಹಿಟ್ಟನ್ನು ರೆಡಿ ಮಾಡಿ ಇಟ್ಕೊತೀನಿ ರೀ. ಒಟ್ಟಿಗೆ ಫ್ರೈ ಮಾಡೋಕೆ ಬರುತ್ತಲ್ಲ.
ಈಗ ಫಸ್ಟಿಗೆ ಚಕ್ಲಿ ಹಿಟ್ಟನ್ನು ರೆಡಿ ಮಾಡ್ಕೊಳಕತ್ತಿದ್ದೀನಿ ನೋಡಿರಿ. ಸಿಂಪಲ್ಲಾಗೆ ಯಾವ ಫಸ್ಟಿಗೆ ರೆಡಿ ಮಾಡ್ಕೊಳಾರ್ದೇ ಒಂದು 10 ನಿಮಿಷ ಒಳಗಡೆ ಚಕ್ಲಿ ಹಿಟ್ಟು ಕಲಿಸ್ಕೋಬೋದು. ಅಂದ್ರೆ ನನಗೆ ಇದೆಲ್ಲ ಮಾಡೋಕ್ಕೆ 2.5 ತಾಸು ಟೈಮ್ ತೊಗೊಂತ್ರಿ. ಅಂದ್ರೆ ಹಿಟ್ಟು ಕಲಸಿ ಎಲ್ಲ ಫ್ರೈ ಮಾಡೋಟ್ಟಿಗೆ 2.5 ತಾಸು ಆಗಿತ್ತು ನೋಡಿರಿ. ಅಂದ್ರೆ 4 ಗಂಟೆಗೆ ಸ್ಟಾರ್ಟ್ ಮಾಡಿದ್ದು, 6:30ಗೆ ಎಲ್ಲ ಮುಗೀತು ನಂದು. ಅಂದ್ರೆ ಚಕ್ಲಿ, ಬುಂದೆ ಉಂಡೆ ಮತ್ತು ಸೇವ್ ಮಾಡ್ಕೊಂಡಿದ್ದು. ಈಗ ಫಸ್ಟಿಗೆ ಏನೈತಲ್ಲ, ಚಕ್ಲಿ ಹಿಟ್ಟನ್ನು ಕಲಸಿ ಇಟ್ಕೊತೀನಿ ರೀ. ಅಂದರೆ ಎಲ್ಲ ಮಿಕ್ಸ್ ಮಾಡಿ ಇಟ್ಕೊತೀನಿ, ಆಮೇಲೆ ಕಲ್ಸ್ಕೊತೀನಿ. ಈಗ ನಾನು ಚಕ್ಲಿ ಹಿಟ್ಟು ಕಲ್ಸ್ಕೊಳಕ್ಕೆ 2 ಗ್ಲಾಸಷ್ಟು ಅಕ್ಕಿ ಹಿಟ್ಟು ರೀ, ಮತ್ತು 1 ಗ್ಲಾಸಷ್ಟು ಪುಟಾಣಿ ಹಿಟ್ಟು ತೊಗೋಬೇಕಾಗುತ್ತೆ. ಅದಕ್ಕಂತ ಒಂದು ಸ್ವಲ್ಪ ಪುಟಾಣಿ ತೊಗೊಂಡು ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಹಿಟ್ಟು ಮಾಡ್ಕೊಳಕತ್ತಿದ್ದೀನಿ ರೀ. ಅಂದ್ರೆ ಪುಡಿ ಮಾಡ್ಕೋಬೇಕು ಮತ್ತು ಚಾನ್ಸ್ಕೊಂಡು ಬಿಡ್ತೀನಿ ರೀ. ಆ್ಯಕ್ಚುಲಿ ಅದು ಮಿಕ್ಸರ್ ಜಾರ ಬೇರೆದಿತ್ತಲ್ಲ, ಹೀಗಾಗಿ ಮಜ್ಜಿಗೆ ಮಾಡೋದು ಅದು ಸಣ್ಣ ಆಗಿಲ್ಲ ಅಂತ ನಾನು ಚಾನ್ಸ್ಕೊಂಡಿದ್ದೆ. 1 ಗ್ಲಾಸಷ್ಟು ಪುಟಾಣಿ ಹಿಟ್ಟನ್ನು ಹಾಕ್ಬೇಕು ರೀ ಇದಕ್ಕೆ, ಅಕ್ಕಿ ಹಿಟ್ಟಿಗೆ. ಅಂದರೆ ಯಾವಾಗಲೂ 2 ಗ್ಲಾಸ್ ಅಕ್ಕಿ ಹಿಟ್ಟು ತೊಗೊಂಡ್ರೆ 1 ಗ್ಲಾಸಷ್ಟು ಪುಟಾಣಿ ಹಿಟ್ಟು ಹಾಕಬೇಕು. ಈ ರೀತಿ ಚಕ್ಲಿ ಮಾಡಿಬಿಟ್ರೆ ರೀ ಅದೇನಂತಾರೆ ಅಷ್ಟು ಮಸ್ತ್ ಬರ್ತಾವೆ, ಟೇಸ್ಟ್ನೂ ಆಗ್ತಾವೆ ರೀ. ಈ ಸಲ ನನ್ನ ತಂಗಿಗೂ ಹೇಳಿದ್ದೆ, ಇದೇ ರೀತಿ ಮಾಡು, ಮಸ್ತ್ ಆಗ್ತಾವಂತೇಳಿ. ಆಕೆ ಯಾವಾಗಲೂ ಸ್ವಲ್ಪ ಅವಲಕ್ಕಿ ಮತ್ತು ಏನೇನೋ ಹಾಕಿಬಿಟ್ಟು ಬೀಸ್ಕೊಂಬಂದು ಮಾಡ್ತಿಳು. ಅದಕ್ಕಿಂತ ಈ ರೀತಿ ಮಾಡಿದ್ದು ಬೆಸ್ಟ್ ಆಗ್ಯಾವಂತ ಹೇಳಾಕತ್ತಿದ್ಲು. ಈಗ ನಾನು 2 ಗ್ಲಾಸ್ ಅಕ್ಕಿ ಹಿಟ್ಟು ಮತ್ತು 1 ಗ್ಲಾಸಷ್ಟು ಪುಟಾಣಿ ಹಿಟ್ಟು ರೀ, ಇನ್ನೊಂದು ಚೂರು ಉಳಿದಿತ್ತು ಅದನ್ನು ಹಾಕಿಬಿಟ್ಟೆ. ಈಗ ಹಾಕಿ ಇಟ್ಟಿದ್ದೀನಿ ನೋಡಿರಿ. 2 ಗ್ಲಾಸ್ ಅಕ್ಕಿ ಹಿಟ್ಟು, 1 ಗ್ಲಾಸ್ ಪುಟಾಣಿ ಹಿಟ್ಟು. ಎರಡು ಸಲ ಹೇಳ್ತೀರ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ. ಮತ್ತು 1-2 ಚಮಚದಷ್ಟು ಎಳ್ಳು ಹಾಕಿದ್ದೀನಿ ರೀ. ಮತ್ತು 1.5 ಚಮಚದಷ್ಟು ಅಜ್ವೈನ, ಅದು ಸ್ವಲ್ಪ ಹೆಚ್ಚು ಕಡಿಮೆ ಹಾಕೋಬೋದು ರೀ. ಇಲ್ಲಿ ಅಜ್ವೈನ್ ಹಾಕಿದ್ದೀನಿ. ಮತ್ತು ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಖಾರದ ಪುಡಿ ರೀ, ಅಂದರೆ ಕೆಂಪು ಖಾರದ ಪುಡಿ, ಅಚ್ಚ ಖಾರದ ಪುಡಿನೂ ಅಂತಾರೆ. ಅದನ್ನ ನಮ್ಗೆ ಎಷ್ಟು ನೋಡ್ಕೊಬೇಕಲ್ರಿ ಅಷ್ಟು ನೋಡ್ಕೊಂಬಿಟ್ಟು ಹಾಕಬೇಕು. ಅಂದ್ರೆ ಒಂದು ಮೆಣಸಿನ್ಕಾಯಿ ಪುಡಿ ಖಾರ ಇರ್ತೈತಿ, ಒಂದು ಸ್ವಲ್ಪ ಸಪ್ಪಗೆ ಇರ್ತೈತಿ, ಅಂದರೆ ನೋಡ್ಕೊಂಬಿಟ್ಟು ಹಾಕಬೇಕು. ನಾನು ಸ್ವಲ್ಪ ಕಮ್ಮಿನೇ ಹಾಕಿದ್ದೀನಿ ರೀ, ಯಾಕಂದರೆ ಸ್ವಲ್ಪ ಖಾರ ಜಾಸ್ತಿ ಐತಿ. ಮತ್ತು ಸ್ವಲ್ಪ ಅರ್ಶಿನ ಪುಡಿ ರೀ, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ ನೋಡಿರಿ. ಈಗ ಇದು ಅಕ್ಕಿ ಹಿಟ್ಟು ಅಂದ್ರೆ ಚಕ್ಲಿ ಮಾಡೋಕೆ ಹಿಟ್ಟು ರೆಡಿ ಆಗೈತೆ ರೀ. ಇದಕ್ಕೆ ಸ್ವಲ್ಪ ಬಿಸಿ ಎಣ್ಣೆ ಮತ್ತು ಬಿಸಿ ನೀರು ಹಾಕಿಬಿಟ್ಟು ಕಲಿಸ್ಕೋಬೇಕಾಗುತ್ತೆ. ಒಂದು ಬಟ್ಲಷ್ಟು ಎಣ್ಣೆ ಹಾಕ್ಬೇಕು ರೀ, 1 ಗ್ಲಾಸಷ್ಟು ನೀರು ಹಾಕಿ, ಅಂದ್ರೆ ಬಿಸಿನೀರು ಹಾಕಿಬಿಟ್ಟು ಕಲಿಸ್ಕೋಬೇಕು. ಈ ಕಡೆ ನಾನು ಸೇವ್ ಮಾಡೋಕೆ ಹಿಟ್ಟನ್ನು ರೆಡಿ ಮಾಡ್ಕೊತೀನಿ ರೀ. ಇದಕ್ಕೆ 2 ಚಮಚದಷ್ಟು ಎಣ್ಣೆ ಹಾಕಿದ್ದೀನಿ, ಒಂದು ಸ್ವಲ್ಪ ಅರ್ಶಿನ ಪುಡಿ ರೀ ಒಂಚೂರು ಹಾಕಿದ್ದೀನಿ, ಮತ್ತು ಅಜ್ವೈನ್ ಹಾಕ್ತೀನಿ ರೀ. ಇದು ಸ್ವಲ್ಪ ದಪ್ಪ ಸೇವ್ ಮಾಡ್ಕೋತಿದ್ರೆ ಅಜ್ವೈನ್ ಹಾಕೋಬೋದು ರೀ. ಅಕಸ್ಮಾತ್ ನೀವು ಸಣ್ಣ ಸೇವ್ ಮಾಡ್ಕೋತಿದ್ರೆ ಸ್ವಲ್ಪ ನೀರೊಳಗೆ ನೆನೆಸ್ಬಿಟ್ಟು ಸೋಸ್ಕೊಂಡ್ಬಿಟ್ಟು ಹಾಕ್ಬೇಕು ರೀ. ಯಾಕಂದ್ರೆ ಅದು ಚಕ್ಲಿ ಮನೆಯೊಳಗೆ ಇಳಿಯೋದಿಲ್ಲ ಅಜ್ವೈನ್ ಹಾಕಿಬಿಟ್ರೆ ರೀ, ಸಣ್ಣ ಸೇವ್ ಮಾಡ್ತಿದ್ರೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಇದೇನು ಹಪ್ಪಳ ಖಾರ ಅಂತ ಸಿಗ್ತೈತ್ರಿ, ನಾನು ಹಪ್ಪಳ ಮಾಡೋಕ್ಕೆಲ್ಲ ತಂದಿರ್ತೀನಿ, ಅದನ್ನ ಸ್ವಲ್ಪ ಹಾಕಿದ್ದೀನಿ. ಅಕಸ್ಮಾತ್ ಇದ್ದಿದ್ದಿಲ್ಲ ಅಂದ್ರೆ ಒಂದು ಚಿಟಿಕೆಯಷ್ಟು ಅಡುಗೆ ಸೋಡಾನ ಹಾಕಿದ್ರು ನಡಿತೈತ್ರಿ. ಇದಕ್ಕೆ ಸ್ವಲ್ಪ ನೀರು ಹಾಕಿಬಿಟ್ಟು ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೊತೀನಿ ರೀ. ಅಂದರೆ ಎಣ್ಣೆ ಮತ್ತು ಅಡುಗೆ ಸೋಡಾ, ಸಾರಿ ಹಪ್ಪಳ ಖಾರ ಮತ್ತು ಅರ್ಶಿನ ಪುಡಿ ಎಲ್ಲ ಚಲೋ ಹೊತ್ನಾಗ ಮಿಕ್ಸ್ ಆಗ್ಬೇಕು ರೀ. ಆ ರೀತಿ ಚಲೋ ಹೊತ್ನಾಗ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಏನೈತಲ್ಲ, ನಮ್ಗೆ ಎಷ್ಟು ಕಡ್ಲೆ ಹಿಟ್ಟು ಬೇಕಲ್ಲ ಅಷ್ಟು ಕಡ್ಲೆ ಹಿಟ್ಟು ಹಾಕಿ ಕಲ್ಸ್ಕೋಬೇಕು ರೀ. ಅಂದ್ರೆ ನಾವು ಎಷ್ಟು ಎಣ್ಣೆ ತೊಗೊಂಡಿವಲ್ಲ ಅದ್ರ ನೋಡ್ಕೊಂಬಿಟ್ಟು ಹಿಟ್ಟನ್ನು ಹಾಕ್ಬೇಕು ರೀ. ನಾನಿಲ್ಲಿ 1 ಗ್ಲಾಸಷ್ಟು ಕಡ್ಲೆ ಹಿಟ್ಟನ್ನು ಹಾಕಿದ್ದೀನಿ ರೀ.
ಕಡ್ಲಿ ಹಿಟ್ಟು ಹಾಕಿಬಿಟ್ಟು ಚಲೋತ್ನಾಗೆ ಕಲ್ಸ್ಕೋಬೇಕಾಗುತ್ತೆ. ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿದ್ದೀನಿ ರೀ. ಅಂದ್ರೆ ನೀವು ಆಪ್ಷನಲ್ಲ, ಬೇಕಂದ್ರೆ ಹಾಕ್ಬೋದು, ಹಾಕ್ಲಿಕ್ಕೂ ನಡಿತೈತಿ. ಬಟ್ ನಾನು ಸ್ವಲ್ಪ ಕ್ರಿಸ್ಪಿಯಾಗಿ ಬರಲಿ ಅಂತ ಅಕ್ಕಿ ಹಿಟ್ಟನ್ನು ಹಾಕಿದ್ದೀನಿ ರೀ. ಹಾಕಿ ಚಲೋತ್ನಾಗೆ ಕಲ್ಸ್ಕೋಬೇಕ್ರಿ. ಭಾಳ ತೆಳ್ಳಗೆ ಮಾಡ್ಕೊಳಕ್ಕೆ ಹೋಗಬಾರ್ದು ಮತ್ತು ಭಾಳ ಗಟ್ಟಿನೂ ಮಾಡ್ಕೊಳಕ್ಕೆ ಹೋಗಬಾರ್ದು. ಫಸ್ಟಿಗೆ ಚಲೋತ್ನಾಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲ್ಸ್ಕೋಬೇಕಾಗುತ್ತೆ. ಇದು ಹಿಟ್ಟು ಕಲ್ಸೋದ ಮೇನ್ ಇಂಪಾರ್ಟೆಂಟ್ ರೀ. ಈ ರೀತಿ ಚಲೋತ್ನಾಗೆ ಬೀಟ್ ಥರ ಮಾಡ್ಬೇಕ್ರಿ. ಅಂದ್ರೆ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು ಒಂದು 5 ನಿಮಿಷ ರೀ. ಅವಾಗ ಏನೈತಲ್ಲ ಸೇವ್ ಮೆತ್ತಗಾಗಿ ಬರ್ತಾವೆ. ಅದು ಹಿಟ್ಟು ಏನೈತಲ್ರಿ ಉಬ್ಬುತ್ತಲ್ಲ, ಹಿಂಗಾಗಿ ಸೇವ್ ಮಾಡಿದಾಗ ಮೆತ್ತಗೆ ಆಗ್ತಾವೆ. ಒಂದು 5 ನಿಮಿಷ ಇದೇ ರೀತಿ ಎಲ್ಲ ಚಲೋತ್ನಾಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಅಂದ್ರೆ ನಾದ್ಕೋಬೇಕು. ಸ್ವಲ್ಪ ಈಗ ನಂದು ಮೆತ್ತಗನೇ ಆಗಿತ್ತು ರೀ, ಸ್ವಲ್ಪ ಗಟ್ಟಿ ಮಾಡ್ಕೊಂಡ್ರೆ ನಡಿತೈತಿ. ಬಟ್ ಈ ರೀತಿ ಇದ್ರೂ ನಾವು ಸೇವ್ ಮಾಡೋಕ್ಕೆ ಈಜಿ ಆಗುತ್ತೆ ರೀ. ಭಾಳ ಗಟ್ಟಿ ಮಾಡ್ಕೊಂಬಿಟ್ರೆ ಅದು ಏನಂತಾರು ಒತ್ತಕ್ಕೆ ಆಗಂಗಿಲ್ಲ, ಜಿಗುತಿರ್ತೈತಲ್ರಿ ಮೊದಲೇ ಕಡ್ಲಿ ಹಿಟ್ಟು. ಈಗ ಸೇವ್ ಮಾಡೋಕ್ಕೂ ಹಿಟ್ಟನ್ನು ರೆಡಿ ಮಾಡಿ ಇಟ್ಟಿದ್ದೀನಿ ರೀ. ಇನ್ನು ಬುಂದೆ ಉಂಡೆ ಮಾಡೋಕೆ ಏನೈತಲ್ಲ ಅದು ಹಿಟ್ಟನ್ನು ಕಲ್ಸ್ಕೊತೀನಿ ರೀ. ಇದಕ್ಕೆ ನಾನು 2 ಬಟ್ಲಷ್ಟು ಕಡ್ಲಿ ಹಿಟ್ಟು ತೊಗೊಂಡಿದ್ದೀನಿ ರೀ. ಮತ್ತು ಒಂದು ಚಿಟಿಕೆಯಷ್ಟು ಅರಿಶಿನ, ಒಂದು ಚಿಟಿಕೆ ಉಪ್ಪು ರೀ. ಆಪ್ಷನಲ್ ಇದು, ಬೇಕಂದ್ರೆ ಹಾಕ್ಬೋದು, ಹಾಕ್ಲಿಕ್ಕೂ ನಡಿತೈತಿ. ಒಂದು ಚಿಟಿಕೆ ಉಪ್ಪು ಹಾಕಿ ಚಲೋತ್ನಾಗೆ ಕಲ್ಸ್ಕೋಬೇಕ್ರಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು, ಒಟ್ಟಿಗೆ ನೀರು ಹಾಕಿ ಅಂದ್ರೆ ಒಮ್ಮೆ ನೀರು ಹಾಕಿ ಕಲ್ಸ್ಕೋಬಾರ್ದು. ಸ್ವಲ್ಪ ನೀರು ಹಾಕಿ ಚಲೋತ್ನಾಗೆ ಈ ರೀತಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಅಳಸು ಮಾಡ್ಕೋಬೇಕ್ರಿ. ನೀವು ಒಟ್ಟಿಗೆ ಅಂದ್ರೆ ಒಮ್ಮೆ ನೀರು ಹಾಕಿ ಅಳಸು ಮಾಡ್ಕೊಂಬಿಟ್ರೆ ಅಷ್ಟು ಸರಿಯಾಗಿ ಬರಂಗಿಲ್ಲ ರೀ. ಅದು ಕಾಳು ಏನೈತಲ್ಲ ಅದು ಬುಂದಿ ಕಾಳು ಮಾಡ್ತೀವಲ್ಲ ಅವು ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ ರೀ. ಆಮೇಲೆ ಸ್ವಲ್ಪ ಬೇಕಂದ್ರೆ ನೀರು ಹಾಕ್ತೀನಿ. ಈಗ ಇಷ್ಟು ಕಲಸಿ ಇಟ್ಟಿದ್ದೀನಿ ರೀ. ಅಂದ್ರೆ ಮಾಡೋ ಮುಂದಾಗ ಸ್ವಲ್ಪ ಬೇಕಂದ್ರೆ ಹಾಕೋಬೋದು. ಈಗ ಇದು ಹಿಟ್ಟು ರೆಡಿ ಆಗೈತಲ್ರಿ. ಇನ್ನು ಪಾಕ ಮಾಡಕ್ಕೆ ಇಡ್ತೀನಿ. ನಾನಿಲ್ಲಿ 2.5 ಬಟ್ಲಷ್ಟು ಸಕ್ಕರೆನ ತೊಗೊತೀನಿ ರೀ. ಅಂದರೆ 2 ಬಟ್ಲಷ್ಟು ಕಡ್ಲಿ ಹಿಟ್ಟು ತೊಗೊಂಡಿನಲ್ಲ ಬುಂದಿ ಉಂಡೆ ಮಾಡೋಕೆ ಕಲಸಿಟ್ಟಿನಲ್ರಿ. ಈಗ 2.5 ಬಟ್ಲಷ್ಟು ಸಕ್ಕರೆನ ಹಾಕ್ತೀನಿ. ನೀವು ಸ್ವೀಟ ಕಮ್ಮಿ ಬೇಕಂದ್ರೆ 2 ಬಟ್ಲ ತೊಗೋಬೋದು, ಸ್ವಲ್ಪ ಜಾಸ್ತಿ ಬೇಕಂದ್ರೆ 3 ಬಟ್ಲಾದರೂ ಸಕ್ಕರೆ ಹಾಕ್ಬೋದು ರೀ. ಈಗ 2.5 ಬಟ್ಲಷ್ಟು ಸಕ್ಕರೆ ಮತ್ತು 1 ಬಟ್ಲಷ್ಟು ನೀರು ಹಾಕ್ತೀನಿ ರೀ. ಹಾಕಿಬಿಟ್ಟು ಪಾಕ ಮಾಡ್ಕೋಬೇಕು. ಅಂದ್ರೆ ಒಂದೆಳೆ ಪಾಕ ಮಾಡ್ಕೋಬೇಕು, ಸ್ವಲ್ಪ ಏಲಕ್ಕಿ ಪುಡಿ ಹಾಕಿಬಿಟ್ಟು. ಈಗ ಫಸ್ಟಿಗೆ ಏನೈತಲ್ಲ ಎಣ್ಣೆನ ಕಾಸಕ್ಕೆ ಇಡ್ತೀನಿ ರೀ. ಅಂದರೆ ಈ ಕಡೆ ಪಾಕ ಮಾಡೋಕೆ ಇಟ್ಬಿಟ್ಟು ಎಣ್ಣೆ ಕಾಸಕ್ಕಿಟ್ಟು ಬುಂದಿ ಕಾಳು ಮಾಡ್ಕೋಬೇಕಲ್ರಿ. ಇಲ್ಲಿ ನಾನು 1 kg ಅಷ್ಟು ಎಣ್ಣೆ ಹಾಕಿದ್ದೀನಿ ರೀ. ಇಷ್ಟಾಕಪ್ಪ ಎಣ್ಣೆ ಹಾಕಕತ್ತೀರಿ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ. ಯಾಕಂದರೆ ಇದ್ರೊಳಗೆ ಬುಂದಿ ಕಾಳು ಮತ್ತು ನಾನು ಸೇವ ಮತ್ತು ಚಕ್ಲಿ ಮಾಡ್ಕೋಬೇಕಲ್ರಿ. ಒಟ್ಟಿಗೆ ಕಾಸಕ್ಕೆ ಇಟ್ಬಿಟ್ರೆ ಈಜಿ ಆಗುತ್ತೆ ಮತ್ತು ಜಾಸ್ತಿ ಕ್ವಾಂಟಿಟಿ ಒಳಗೆ ಒಮ್ಮೆ ಮಾಡ್ಕೋಬೋದು ರೀ. ಸ್ವಲ್ಪ ಎಣ್ಣೆ ಕಾಸಕ್ಕೆ ಇಟ್ಬಿಟ್ರೆ ಸ್ವಲ್ಪ ಸ್ವಲ್ಪ ಮಾಡ್ಕೋಬೇಕಾಗುತ್ತೆ. ಅಂದ್ರೆ ಬುಂದಿ ಕಾಳಾದರೂ ಅಷ್ಟೇ, ಸೇವಾದರೂ ಅಷ್ಟೇ, ಅದಕ್ಕಂತ ಸ್ವಲ್ಪ ಜಾಸ್ತಿನೇ ಎಣ್ಣೆ ಕಾಸಕ್ಕೆ ಇಟ್ಟಿದ್ದು. ಈ ಕಡೆ ಪಾಕ ಮಾಡೋಕ್ಕೂ ಇಡಾಕತ್ತಿದ್ದೀನಿ ನೋಡಿರಿ. ಇದಕ್ಕೆ ಸ್ವಲ್ಪ ಏಲಕ್ಕಿನ ಬಿಡಿಸ್ಬಿಟ್ಟು ಹಾಕಿದ್ದೀನಿ ರೀ. ಆ್ಯಕ್ಚುಲಿ ಕುಟ್ಟಿ ಹಾಕಬೇಕಿತ್ತು, ಹಾಗೆ ಹಾಕಿಬಿಟ್ಟೆ.
ಈಗ ಏಲಕ್ಕಿನ ಒಂದು 4 ಏಲಕ್ಕಿ ಒಂದು ಸ್ವಲ್ಪ ಬಿಡಿಸ್ಬಿಟ್ಟು ಪಾಕ ಮಾಡಕ್ಕೆ ಇಟ್ಟಿದ್ದೀನಿ ರೀ. ಈ ಕಡೆ ಎಣ್ಣೆನೂ ಬಿಸಿ ಹಾಕತೈತಿ. ಎಣ್ಣೆ ಬಿಸಿ ಆದಮೇಲೆ ಫಸ್ಟಿಗೆ ಏನೈತಲ್ಲ ಚಕ್ಲಿಗೆ ಒಂದು ದೊಡ್ಡ ಚಮಚದಷ್ಟು ಎಣ್ಣೆನ ಹಾಕ್ಬೇಕ್ರಿ, ಅಂದ್ರೆ ಒಂದು ಬಟ್ಲಷ್ಟು. ಈಗ ಸ್ವಲ್ಪ ಹಿಟ್ಟು ಗಟ್ಟಿಯಾಗಿತ್ತಲ್ರಿ, ಅದು ಆಗಳ ಕಡ್ಲಿ ಹಿಟ್ಟು ಏನು ಕಲಸಿಟ್ಟಿದ್ದೆಲ್ಲ ಸ್ವಲ್ಪ ಗಟ್ಟಿ ಅನ್ಸಾಕತ್ತಿತ್ತು. ಅದಕ್ಕೆ ಸ್ವಲ್ಪ ನೀರು ಹಾಕಿ ತೆಳ್ಳಗೆ ಮಾಡ್ಕೊತೀನಿ ರೀ. ಇದು ಬುಂದೆ ಕಾಳು ಮಾಡೋಕೆ ಹೆಂಗೆ ಗೊತ್ತಂದ್ರೆ ಭಾಳ ಗಟ್ಟಿನೂ ಇರಬಾರ್ದು ಮತ್ತು ಭಾಳ ತೆಳ್ಳಗೂ ಇರಬಾರ್ದು. ಈ ರೀತಿ ನೋಡ್ಕೊಂಬಿಟ್ಟು ಮಾಡ್ಕೋಬೇಕಾಗುತ್ತೆ ರೀ. ಅಂದ್ರೆ ನಾವು ಇಲ್ಲಿ ಚಾಣಿ ಒಳಗೆ ಹಾಕಿದ ತಕ್ಷಣ ಅದು ಕೆಳಗಡೆ ಎಷ್ಟು ನೀಟಾಗಿ ಬೀಳುತ್ತಂತ ಗೊತ್ತಾಗುತ್ತೆ ನಮಗೆ. ಆವಾಗ ನೋಡ್ಕೊಂಬಿಟ್ಟು ಸ್ವಲ್ಪ ನೀರು ಹಾಕೋಬೋದ್ರಿ. ಈಗ ಹಿಟ್ಟು ರೆಡಿ ಮಾಡಿ ಇಟ್ಟಿದ್ದೀನಿ ನೋಡಿರಿ. ಎಣ್ಣೆನೂ ಬಿಸಿ ಆಗಿತ್ತಾ, ಅದಕ್ಕಂತ ಚಕ್ಲಿ ಮಾಡೋಕೆ ಏನೈತಿಲ್ಲ ಒಂದು ದೊಡ್ಡ ಚಮಚದಷ್ಟು ಎಣ್ಣೆನ ಹಾಕಿಬಿಡ್ತೀನಿ ರೀ. ಬಿಸಿ ಬಿಸಿ ಎಣ್ಣೆ ಹಾಕ್ಬೇಕ್ರಿ, ಅಂದ್ರೆ ಚಲೋತ್ನಾಗ ಕಾಸ್ಬಿಟ್ಟು ಆವಾಗ ಚಕ್ಲಿ ಏನೈತಿಲ್ಲ ಗರಿ ಗರಿಯಾಗಿ ಬರ್ತಾವೆ. ಅದಕ್ಕಂಥೇಳಿ ಒಂದು ಬಟ್ಲಷ್ಟು ಎಣ್ಣೆ ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡ್ತೀನಿ ರೀ. ಅಂದ್ರೆ ಸ್ವಲ್ಪ ತಣ್ಣಗೆ ಆಗ್ಬೇಕಲ್ರಿ, ಬಿಸಿ ಇದ್ದಾಗನ ಕೈಲಿ ಮಿಕ್ಸ್ ಮಾಡಕ್ಕೆ ಹೋಗಬಾರ್ದು. ಎಣ್ಣೆ ಹಾಕಿ ಚಲೋತ್ನಾಗ ಚಮಚಲ್ಲೇ ಮಿಕ್ಸ್ ಮಾಡಿ ಇಡ್ತೀನಿ ರೀ. ಆಮೇಲೆ ಕೈಲಿ ಚಲೋತ್ನಾಗ ಮಿಕ್ಸ್ ಮಾಡ್ಕೋಬೇಕು, ಮಾಡಕ್ಕೆ ಬರ್ತೈತಿ. ಈ ಕಡೆ ನಾನು ಬುಂದೆ ಕಾಳು ಮಾಡ್ಕೊತೀನಿ ರೀ. ನೀವು ಈ ರೀತಿ ಜಾರ್ ಬರ್ತೈತಿಲ್ಲ ಅದ್ರೊಳಗಾದ್ರೂ ಮಾಡ್ಕೋಬೋದು, ಮತ್ತು ನಾವು ಸ್ಟೀಮ್ ಒಳಗೆ ಬೆನ್ಸ್ಕೊತೀವಲ್ರಿ ಕಡುಬದು, ಅದ್ರಾಗಾದರೂ ಮಾಡ್ಕೋಬೋದು. ಈ ರೀತಿ ಚಾಣಿ ಅಂತೂ ಎಲ್ಲರ ಮನೆಯೊಳಗೆ ಇದ್ದೇ ಇರ್ತೈತ್ರಿ. ನಮ್ಮ ಕಡೆ ಇದು ಹೂರ್ಣ ಬಸಿ ಚಾಣಿ ಅಂತಾರು, ಅದು ಅಂತೂ ಎಲ್ಲರ ಮನೆಯೊಳಗೆ ಇದ್ದೇ ಇರ್ತೈತಲ್ರಿ. ಆರಾಮ್ಸ್ರಿ ಮನೆಯೊಳಗೆ ಬುಂದೆ ಉಂಡೆ ಮಾಡ್ಕೋಬೋದ್ರಿ. ಆಲ್ಮೋಸ್ಟ್ ಜನ ಜಾಸ್ತಿ ಜನ ಮಾಡಕ್ಕೆ ಹೋಗಂಗಿಲ್ಲ ರೀ. ಅದು ಬುಂದೆ ಕಾಳು ಹೆಂಗೆ ಮಾಡೋದಪ್ಪ ಅಂತೇಳಿ ಗೊತ್ತಿರಲ್ಲ, ಹಿಂಗಾಗಿ ಅದಕ್ಕೆ ಈ ರೀತಿ ಸಿಂಪಲ್ಲಾಗೆ ಮಾಡ್ಕೋಬೋದು ನೋಡ್ರಿ. ಜಾಸ್ತಿ ಏನು ಜಂಜಾಟ ಇಲ್ಲ, ಒಂದು 15-20 ನಿಮಿಷ ಒಳಗಡೆ ಬುಂದೆ ಉಂಡೆ ರೆಡಿ ಮಾಡ್ಕೊಂಬಿಡ್ಬೋದು. ಅಂದ್ರೆ ಬುಂದೆ ಕಾಳು ರೆಡಿ ಮಾಡ್ಕೋಬೋದು ರೀ. ಈಗ ಎಣ್ಣೆ ಏನು ಕಾಸಕ್ಕೆ ಇಟ್ಟಿರಲ್ಲ, ಎಣ್ಣೆ ಚಲೋತ್ನ ಬಿಸಿ ಆದಮೇಲೆ ಒಂದು ಚಮಚದಷ್ಟು ಅದು ಹಿಟ್ಟನ್ನು ತೊಗೊಂಡ್ಬಿಟ್ಟು ಅದ್ರ ಚಾಣಿ ಮೇಲೆ ಹಾಕಿ ಈ ರೀತಿ ಸ್ವಲ್ಪ ಸಾವಕಾಶಾಗೆ ಬಡಿಬೇಕ್ರಿ. ಆವಾಗ ಚಲೋತ್ನಾಗ ಕಾಳು ತೆಳಗೆ ಬೀಳ್ತಾವೆ. ಅಂದ್ರೆ ಹಿಟ್ಟು ಹದವಾಗಿರ್ಬೇಕ್ರಿ, ಭಾಳ ಗಟ್ಟಿನೂ ಇರಬಾರ್ದು ಮತ್ತು ಭಾಳ ಅಳಸು ಇರಬಾರ್ದು. ಜಾಸ್ತಿ ಅಳಸಾಗ್ಬಿಟ್ರೆ ಬುಂದೆ ಕಾಳು ಏನೈತಿಲ್ಲ ಸ್ವಲ್ಪ ಶೇಪ ಹಾಳಾಗ್ತಾವೆ ರೀ, ಅಂದ್ರೆ ಗುಂಡು ಗುಂಡಾಗಿ ಬರೋಂಗಿಲ್ಲ. ಮತ್ತು ಗಟ್ಟಿ ಆಗ್ಬಿಡ್ತಂದ್ರೆ ಅದು ಬುಂದೆ ಕಾಳು ಬೀಳಾಕ ಹೋಗಂಗಿಲ್ಲ ರೀ. ಅದಕ್ಕೆ ಸ್ವಲ್ಪ ನೋಡ್ಕೊಂಬಿಟ್ಟು ಕಲಿಸ್ಕೋಬೇಕಾಗುತ್ತೆ. ಈಗ ಮಸ್ತಾಗಿ ಬುಂದೆ ಕಾಳು ರೆಡಿ ಆಗ್ಯಾವ ನೋಡ್ರಿ. ಜಾಸ್ತಿ ಫ್ರೈ ಮಾಡ್ಕೋಬಾರ್ದು, ಅಂದ್ರೆ ಕ್ರಿಸ್ಪಿಯಾಗಿ ಬರಂಗೆ ಫ್ರೈ ಮಾಡ್ಕೋಬಾರ್ದು, ಸ್ವಲ್ಪ ಮೀಡಿಯಮಾಗಿನೇ ತೊಗೊಂಬಿಡ್ಬೇಕ್ರಿ. ನಾವು ಖಾರ ಬುಂದಿಗೆಲ್ಲ ಹೆಂಗೆ ಮಾಡ್ಕೊತೀವಲ್ಲ ಆ ರೀತಿ ಮಾಡಕ್ಕೆ ಹೋಗಬಾರ್ದು, ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊಂಬಿಟ್ಟು ತೆಗಿಬೇಕ್ರಿ. ಈ ರೀತಿ ಫ್ರೈ ಮಾಡ್ಕೊಂಡು ತೆಗ್ಯಾಕತ್ತಿದ್ದೀನಿ ನೋಡಿರಿ, ಎಷ್ಟು ಮಸ್ತಾಗಿ ಬಂದವು, ಎಷ್ಟು ಈಸಿಯಾಗಿ ಮಾಡ್ಕೋಬೋದು, ಜಾಸ್ತಿ ಏನು ಜಂಜಾಟನೇ ಇಲ್ಲ, ಆರಾಮ್ಸ್ರಿ ಮಾಡ್ಕೋಬೋದು. ಈಗ ಎಲ್ಲನ ಇದೇ ರೀತಿ ಮಾಡ್ಕೊಂಬಿಡ್ತೀನಿ ನೋಡಿರಿ, ಎಷ್ಟು ಮಸ್ತಾಗಿ ಬರಾಕತ್ತಾವು. ಮತ್ತು ಜಾಸ್ತಿ ಟೈಮ್ನೂ ಬೇಕಾಗಿಲ್ಲ. ಈ ಕಡೆ ಪಾಕನೂ ರೆಡಿ ಆಗೈತಿ ನೋಡಿರಿ. ಒಂದೆಳೆ ಪಾಕ ನಾವು ಉಂಡಿಗೆ ಅದೆಲ್ಲ ಹೆಂಗೆ ತೊಗೊತೀವಲ್ರಿ ಅದೇ ರೀತಿ, ಅಂದ್ರೆ ಉಂಡೆ ಕರ್ದಂಟು ಎಲ್ಲ ಮಾಡಕ್ಕೆ ತೊಗೊತೀವಲ್ಲ ಅದೇ ರೀತಿ ಪಾಕ ತೊಗೋಬೇಕು. ಇದೇನು ಜಾಸ್ತಿ ಅಂದ್ರೆ ಕೆಡ್ತೈತೆ ಅಂತ ಟೆನ್ಷನ್ ಏನು ಇರಂಗಿಲ್ಲ ರೀ, ಅಂದ್ರೆ ಹಾಳಾಗುತ್ತಂಥೇಳಿ ಮಸ್ತ್ ಬರ್ತಾವೆ ರೀ. ಈಗ ಪಾಕನೂ ರೆಡಿ ಆಗೈತಿ, ಗ್ಯಾಸ್ ಬಂದ್ ಮಾಡ್ಕೊಂಡಿದ್ದೀನಿ. ಈಗ ಎಲ್ಲ ಬುಂದೆ ಕಾಳನ್ನ ಮಾಡ್ಕೊಂಬಿಟ್ಟು ಪಾಕಕ್ಕೆ ಹಾಕಿಬಿಡೋದು ಅಷ್ಟೇ ರೀ.
ಎಲ್ಲನ ರೆಡಿ ಮಾಡ್ಕೊಳಕತ್ತಿದ್ದೀನಿ ನೋಡ್ರಿ, ಎಷ್ಟು ಮಸ್ತಾಗಿ ಬಂದವು. ಆಲ್ರೆಡಿ ಬುಂದೆಕಾಳು ರೆಡಿ ಆಗ್ಯಾವು. ಪಾಕನ ಬಂದ್ ಮಾಡಿದ್ದೆ ಅಲ್ರಿ, ಗ್ಯಾಸ್ ಹಚ್ಚಿಬಿಟ್ಟು ಸ್ವಲ್ಪ ಬಿಸಿ ಮಾಡಿಕೊಂಡು ಮತ್ತಷ್ಟು ಅದು ಬುಂದೆಕಾಳು ಹಾಕಿಬಿಟ್ಟು ಚಲೋತ್ನಾಗ ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ಅದು ಬುಂದೆ ಉಂಡೆ ಮಾಡೋಕೆ ರೆಡಿ ಆಗೈತೆ ನೋಡ್ರಿ. ಅಂದ್ರೆ ತಣ್ಣಗಾಗಬೇಕಿದು. ಚಲೋತ್ನಾಗ ಮಿಕ್ಸ್ ಮಾಡಿ ಒಂದು ತಣ್ಣಗಾಗೋ ಮಟ್ಟ ಇಡ್ಬೇಕ್ರಿ. ಒಂದು 15-20 ನಿಮಿಷ, ಅರ್ಧ ತಾಸು ಬೇಕಾಗ್ಬೋದು, ಅಷ್ಟು ತನಕ ಇಡ್ಬೇಕ್ರಿ. ಅದಕ್ಕಂತ ಫಸ್ಟಿಗೆ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದು. ಈಗ ಬುಂದೆಕಾಳು ಹಾಕಿ ಮುಚ್ಚಿಬಿಟ್ಟು ಒಂದು ಅರ್ಧ ತಾಸು ಎತ್ತಿ ಇಡ್ತೀನಿ ರೀ. ಈ ಕಡೆ ಚಕ್ಲಿ ಮಾಡೋಕೆ ಏನೈತಲ್ಲ, ಅಂದ್ರೆ ಬಿಸಿನೀರು ಬೇಕಲ್ಲ, ಅದಕ್ಕಂತ ಬಿಸಿನೀರು ಕಾಯ್ಸಕ್ಕೆ ಇಡಾಕತ್ತಿದ್ದೀನಿ. ಮತ್ತು ಈ ಕಡೆ ಶೇವನ ಮಾಡ್ಕೊಂಡ್ಬಿಡ್ತೀನಿ ನೋಡಿರಿ. ಈ ರೀತಿ ಅಡುಗೆ ಮನೆಗೆ ಬಂದು ನಿಂತ ತಕ್ಷಣ ಪಟಾಪಟ್ ಅಂತ ಎಲ್ಲ ಕೆಲಸ ಮುಗಿಸ್ಬಿಟ್ರೆ, ನೀವು ಎಷ್ಟು ಕೆಲಸ ಮಾಡಿಬಿಟ್ರೂ ಬ್ಯಾಸ್ರ ಅನ್ಸಂಗಿಲ್ಲ ರೀ. ಕಡಿಮೆ ಟೈಮ್ ಒಳಗೆ ಈಜಿಯಾಗೆ ಜಾಸ್ತಿ ಅಡುಗೆನ ಮಾಡ್ಕೋಬೋದು. ಈಗ ಸೇವ್ ಮಾಡೋಕೆ ಏನೈತಲ್ರಿ, ಚಕ್ಲಿ ಮಣಿ ತೊಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೋಬೇಕ್ರಿ. ಚಲೋತ್ನಾಗೆ ಒಳಗೆಲ್ಲ ಎಣ್ಣೆ ಹಚ್ಕೊಂಡು ಮತ್ತು ಸೇವ್ ಮಾಡೋದು ಸಾಚನ ಹಾಕ್ಬೇಕ್ರಿ. ಹಾಕಿ ನಾವು ಏನು ಹಿಟ್ಟು ಕಲಸಿ ಇಟ್ಟಿದ್ದೀವಲ್ರಿ, ಅದನ್ನ ಹಾಕಿ ಫ್ರೆಶ್ ಮಾಡ್ಕೋಬೇಕು. ಎಣ್ಣೆನ ಚಲೋತ್ನಾಗ ಬಿಸಿ ಮಾಡ್ಬೇಕ್ರಿ. ಈಗ ಎಷ್ಟು ಬೇಕಲ್ಲ ಅಷ್ಟು ಹಿಟ್ಟನ್ನು ಇದಕ್ಕೆ ಹಾಕಿಬಿಡ್ತೀನಿ ರೀ. ಅಂದರೆ ಎಷ್ಟು ಹಿಡಿತೈತಲ್ಲ ಅಷ್ಟು. ಭಾಳ ಗಟ್ಟಿನೂ ಇರಬಾರ್ದು, ಭಾಳ ಅಳಸು ಇರಬಾರ್ದು ರೀ ಹಿಟ್ಟು. ಆವಾಗ ಸೇವ್ ಚಲೋತ್ನಾಗ ಬರ್ತಾವೆ. ಗಟ್ಟಿ ಆಗ್ಬಿಡ್ತಂದ್ರೆ ನಮ್ಗೆ ಅದು ಒತ್ತಾಕನ ಆಗೋದಿಲ್ಲ ರೀ. ನನ್ನ ಕಡೆ ಅಂತೂ ಈ ರೀತಿ ಒತ್ತೋದೈತಿ ಮ್ಯಾಲೆ, ಅದು ತಿರುಗೋದಿದ್ರೆ ಸ್ವಲ್ಪ ಗಟ್ಟಿ ಆದರೂ ನಡಿತೈತಿ. ಬಟ್ ಈ ರೀತಿ ಒತ್ತೋದಿದ್ರೆ ಸ್ವಲ್ಪ ಕಷ್ಟನ ರೀ. ಫಸ್ಟೆಲ್ಲ ಇದೇ ರೀತಿ ಬರ್ತಿದ್ದು, ಈಗ ಸ್ವಲ್ಪ ಈ ರೀತಿ ಅಂದ್ರೆ ಮ್ಯಾಲೆ ಹಿಂಗೆ ತಿರುಗೋದು ಬರ್ತೈತಿ. ಬಟ್ ಅದು ತೊಗೋಬೇಕಾಗೈತಿ, ತೊಳಕಾಗಿಲ್ಲ. ಅಂದ್ರೆ ಇದು ಮದ್ವೆಯಾಗ ಕೊಟ್ಟಿದ್ದೈತಲ್ರಿ, ಅದನ್ನೇ ಯೂಸ್ ಮಾಡಾಕತ್ತಿದ್ದು. ಈಗ ಶೇವನ ಇದೇ ರೀತಿ ಎಲ್ಲನ ಮಾಡ್ಕೊಂಡ್ಬಿಡ್ತೀನಿ ನೋಡ್ರಿ. ಎಷ್ಟು ಮಸ್ತಾಗಿ ಬರ್ತಾವೆ ಮತ್ತು ಸಾಫ್ಟಾಗಿ ಬರ್ತಾವೆ. ಹೊರಗಡೆಯಿಂದ ತರೋದೇ ಬೇಕಾಗಿಲ್ಲ ರೀ. ಒಂದು ಅರ್ಧ ತಾಸು ಒಳಗಡೆ ಮನೆಯೊಳಗೆ ಈಜಿಯಾಗಿ ಮಾಡ್ಕೋಬೋದು. ಬಟ್ ನಾವು ಹೆಣ್ಮಕ್ಳು ಹೆಂಗೆ ಗೊತ್ತೇನ್ರಿ, ಮಾಡೋಕೆ ಮನ್ಸಿರಂಗಿಲ್ಲ. ಅಂದ್ರೆ ಬ್ಯಾಸರ ಮಾಡ್ಕೊಂಡ್ಬಿಟ್ಟು ಹೊರಗಡೆ ತಂದು ತಿನ್ನೋದು. ಆಲ್ಮೋಸ್ಟ್ ಎಲ್ಲರೂ ಹಂಗೆ ರೀ. ನನ್ನ ಹಿಡ್ಕೊಂಡನ ಅಂದ್ರೆ ಸ್ವಲ್ಪ ಕಷ್ಟ ಆಗೋ ಕೆಲಸನ ಬೇಡಪ್ಪ ಅಂತ ಅನ್ಸ್ಬಿಡ್ತೈತಿ. ಕಷ್ಟ ಇದ್ರೆ ಇರಲಿ, ಜಲ್ದಿ ಆಗ್ತಾವ್ರಿ, ಜಾಸ್ತಿ ಏನು ಟೈಮ್ ಬೇಕಾಗಿಲ್ಲ. ಮನೆಯೊಳಗೆ ಫ್ರೆಶ್ ಎಣ್ಣೆ ಹಾಕಿಬಿಟ್ಟು ಚಲೋ ಹೊತ್ನಾಗೆ ಮಾಡಿಕೊಂಡು ನಾವು ತಿನ್ಬೋದು ಮತ್ತು ಮಕ್ಕಳಿಗೆ ಕೊಡ್ಬೋದು. ಮಕ್ಕಳಿಗಂತೂ ಈ ರೀತಿ ಮಾಡಿಕೊಟ್ರೆ ಸಿಕ್ಕಾಪಟ್ಟೆ ಇಷ್ಟ ಆಗ್ತೈತ್ರಿ. ಮತ್ತು ಅದಕ್ಕಂತ ಈ ರೀತಿ ಮಾಡಾಕತ್ತಿದ್ದು ನೋಡ್ರಿ. ನಮ್ಮ ಮನೆಯೊಳಗೂ ಅದೇ ಇಷ್ಟಪಡ್ತಾರೆ ಈ ರೀತಿ ಅಡುಗೆ ಮಾಡಿಕೊಟ್ರೆ. ಏನಿಲ್ಲಿ ಚಕ್ಲಿ ಮಾಡಕ್ಕೆ ಹಿಟ್ಟು ರೆಡಿ ಮಾಡಿ ಇಟ್ಟಿದ್ದೆಲ್ರಿ, ಅದಕ್ಕೆ ಬಿಸಿ ಎಣ್ಣೆ ಹಾಕಿದ್ದಿಲ್ಲ, ಅದನ್ನ ಸ್ವಲ್ಪ ಕೈಲಿ ಚಲೋ ಹೊತ್ನಾಗೆ ಈ ರೀತಿ ಮಿಕ್ಸ್ ಮಾಡ್ಕೋಬೇಕ್ರಿ. ಅಂದರೆ ಎಣ್ಣೆ ಎಲ್ಲ ಕಡೆ ಹತ್ತಬೇಕದು. ಅಂದರೆ ಚಲೋ ಹೊತ್ನಾಗ ಮಿಕ್ಸ್ ಮಾಡ್ಕೋಬೇಕ್ರಿ ಕೈಲೇ. ಆಮೇಲೆ ಬಿಸಿ ನೀರನ್ನು ಹಾಕಿಬಿಟ್ಟು ಕಲಿಸ್ಕೋಬೇಕಾಗುತ್ತೆ ರೀ. ಅಂದ್ರೆ ಒಂದು ದೊಡ್ಡ ಗ್ಲಾಸಷ್ಟು ಬಿಸಿನೀರು ಹಾಕಬೇಕು. ಆಮೇಲೆ ಬೇಕಾಗಿದ್ದಷ್ಟು ತಣ್ಣೀರು ಹಾಕಿ ಕಲ್ಸ್ಕೊಳಕ್ಕೆ ಬರ್ತೈತಿ. ಇದು ಜಿಗಟ್ ಹಾಕೋದಂತಾರೆ. ಈ ರೀತಿ ಜಿಗಟ್ ಹಾಕಿ ಚಕ್ಲಿ ಮಾಡ್ಕೊಂಬಿಟ್ರೆ ಅದು ಚಕ್ಲಿ ಹರಿಯಂಗಿಲ್ಲ ರೀ, ಅಂದ್ರೆ ಮುರಿಯಂಗಿಲ್ಲ, ಜಿಗಟಾಗಿ ಬರ್ತೈತಿ ಹಿಟ್ಟು. ಅದಕ್ಕಂತ ಈ ರೀತಿ ಜಿಗಟ್ ಹಾಕಿಬಿಟ್ಟನ ಮಾಡ್ಕೋಬೇಕ್ರಿ.
ಈಗ ಚಕ್ಲಿ ಮಾಡೋಕೆ ಏನು ಜಿಗಿಟ್ ಹಾಕಿ ಇಟ್ಟಿದ್ದೀನಿ ರೀ, ಅದು ಸ್ವಲ್ಪ ತಣ್ಣಗೆ ಆಗಬೇಕಲ್ಲ, ಬಿಸಿ ಇದ್ದಾಗಂತೂ ಕಲ್ಸೋಕ್ಕಾಗಂಗಿಲ್ಲ. ಅದಕ್ಕೆ ಬಿಸಿನೀರು ಹಾಕಿ ತಣ್ಣಗೆ ಮಾಡೋಕೆ ಇಟ್ಟಿದ್ದೀನಿ. ಈ ಕಡೆ ನಮ್ಮ ಮನೆಯವರು ಸಣ್ಣ ಸೇವ್ ಮಾಡಂತಂದ್ರೆ ರೀ, ಅದು ಅಜ್ವೈನ್ ಹಾಕಿದ್ದಿಲ್ಲ, ಅವು ಬೀಳಲಾಗಿತ್ತು. ಬಟ್ ಅವ್ರು ಹೇಳಿದ್ರು ಅಂಥೇಳಿ ಮಾಡೋಕೆ ಹೋದೆ. ಫೈನಲಿ ಅದು ಸರಿಯಾಗಿ ವರ್ಕ್ ಆಗಲೇ ಇಲ್ಲ. ಅಂದ್ರೆ ಅದು ಹಿಟ್ಟು ಬೀಳೇ ಇಲ್ಲ ರೀ. ಅಜ್ವೈನ್ ಬಂದು ಅದು ಸಣ್ಣ ಸೇವ್ ಇರ್ತೈತಿಲ್ಲ, ಅಂದ್ರೆ ಅದು ಏನಂತಾರಪ್ಪ, ಅದಕ್ಕೆ ಸಣ್ಣ ಸಣ್ಣ ತೂತು ಇರ್ತಾವಲ್ಲ ರೀ, ಅದು ಅಜ್ವೈನ್ ಬಂದಲ್ಲಿ ಕುಂತ್ಬಿಟ್ಟು ಹಿಟ್ಟ ಬರಲಿಲ್ಲ. ಆದರೆ ನಮ್ಮ ಮನೆಯವ್ರ ಮಾತು ಕೇಳಿಬಿಟ್ಟು ಮಾಡೋಕೆ ಹೋದೆ, ಮತ್ತು ಡಬಲ್ ಕೆಲಸ ಅಂದು. ಆಗ ರೀ ಇಷ್ಟ ಬಿತ್ತು, ಮತ್ತು ಅದು ಬರಲಿಲ್ಲ. ಮತ್ತಷ್ಟು ದಪ್ಪನ ಸೇವ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ನೋಡಿರಿ, ಎಷ್ಟು ಮಸ್ತಾಗಿ ಬಂದವು. ಮನೆಯೊಳಗೆ ಕಮ್ಮಿ ಟೈಮ್ ಒಳಗೆ ಎಷ್ಟು ಮಸ್ತಾಗಿ ಮಾಡ್ಕೋಬೋದು. ಈಗ ಸೇವಂತೂ ರೆಡಿ ಆದವಲ್ರಿ. ಫಸ್ಟಿಗೆ ಏನೈತಿಲ್ಲ, ಚಕ್ಲಿ ಹಿಟ್ಟನ್ನು ಕಲ್ಸ್ಕೊಂಡು ಚಕ್ಲಿ ಮಾಡ್ಕೊಂಡ್ಬಿಡ್ತೀನಿ. ಇದು ಚಕ್ಲಿ ಮಾಡೋಕೆ ಏನು ಗೊತ್ತಂದ್ರೆ ಹಿಟ್ಟು ಕಲಸೋದೇ ದೊಡ್ಡ ಕೆಲಸ. ಹಿಟ್ಟು ರೆಡಿ ಇದ್ಬಿಟ್ರೆ ಪಟ್ ಪಟ್ ಅಂತ ಮಾಡ್ಕೊಂಬಿಡ್ಬೋದು. ಈಗ ಚಕ್ಲಿ ಹಿಟ್ಟು ಏನೈತಲ್ರಿ, ಬಿಸಿನೀರು ಹಾಕಿ ಇಟ್ಟಿದ್ದೆಲ್ಲ ಚಲೋತ್ನೆ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ತಣ್ಣೀರು ಹಾಕ್ಕೊಂಡು ಒಂದು ಹದವಾಗಿ ಕಲ್ಸ್ಕೋಬೇಕ್ರಿ. ಅಂದ್ರೆ ಭಾಳ ಗಟ್ಟಿನೂ ಇರಬಾರ್ದು, ಭಾಳ ಹಸು ಇರಬಾರ್ದು, ಅಂದ್ರೆ ಮೆತ್ತಗಿರಬಾರ್ದು. ಸ್ವಲ್ಪ ಚಲೋತ್ನಾಗೆ ಕಲ್ಸ್ಕೋಬೇಕ್ರಿ. ಒಂದು 5 ನಿಮಿಷ ಟೈಮ್ ಇದಕ್ಕೆ ಹಿಡಿತೈತಿ, ಅಂದ್ರೆ ಅದು ಹಿಟ್ಟು ಕಲ್ಸಾಕನ ರೀ. ಇನ್ನೇನಿಲ್ಲ, ಬರೀ ಚಕ್ಲಿ ಅಷ್ಟು ಮಾಡ್ಕೊಂಬಿಟ್ರೆ ಆಲ್ಮೋಸ್ಟ್ <laughs> ಕೆಲಸ ಮುಗೀತ್ರಿ. ಇನ್ನು ಚೂಡ ಬೇರೆ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಅಂದ್ರೆ ಅದು ಏನಂತಾರಪ್ಪ, ಗೊಂಜಾಳ ಚೂಡ ಅಂತ ಸಿಗ್ತಾವಲ್ರಿ, ಗೊಂಜಾಳದ ಅವಲಕ್ಕಿ ಅವನ್ನ ಡೀಪ್ ಫ್ರೈ ಮಾಡಿಬಿಟ್ಟು ಒಗ್ಗರಣೆ ಹಾಕೋಬೇಕು. ಈ ಕಡೆ ಚಕ್ಲಿ ಹಿಟ್ಟಷ್ಟು ರೆಡಿ ಆಗೈತೆ ನೋಡ್ರಿ. ಈಗ ಈ ರೀತಿ ಮೆತ್ತಗೆ ಕಲ್ಸ್ಕೋಬೇಕು ನೋಡ್ರಿ. ಮೆತ್ತಗೆ ಅಂದ್ರೆ ಸಾಫ್ಟಾಗಿರ್ಬೇಕದು, ನಮ್ಗೆ ಚಕ್ಲಿ ಒತ್ತಾಕ ಕಷ್ಟ ಆಗಂಗಿಲ್ಲ ರೀ. ನೀವು ಗಟ್ಟಿ ಕಲಸ್ಬಿಟ್ರೆ ಕೈಯೆಲ್ಲ ಕೆಂಪಾಗ್ಬಿಡ್ತಾವೆ. ಫಸ್ಟಿಗೆ ಒಂದ್ಸಲ ನಾನು ಅಂದ್ರೆ ಫಸ್ಟ್ ಟೈಮ್ ಮಾಡಮ್ದಾಗ ಗಟ್ಟಿಯಾಗಿ ಕಲಸ್ಬಿಟ್ಟಿದ್ದೆ. ನನ್ನ ಕೈ ಮತ್ತು ನಮ್ಮ ಮನೆಯವ್ರ ಕೈ ಇಬ್ಬರ ಕೈನೂ ಫುಲ್ ಕೆಂಪಾಗಿದ್ದು. ನನಗೆ ಸಾಕಾಗ್ಬಿಟ್ಟು ನಮ್ಮ ಮನೆಯವ್ರು ಮಾಡಿಕೊಟ್ರು. ಆದರೂ ಅದು ಅಷ್ಟು ಕೈ ನೋವು ಬಂದ್ಬಿಡ್ತಾವ್ರಿ. ನನಗೂ ಒಬ್ರು ಹೇಳೋದ್ರಿಂದ, ಅಂದ್ರೆ ನಮ್ಮ ಮನೆ ಬಾಜುಕಿದ್ದವರು, ಈ ರೀತಿ ಗಟ್ಟಿ ಮಾಡಬಾರ್ದು, ಸ್ವಲ್ಪ ಮೆತ್ತಗೆ ಕಲ್ಸ್ಕೊಂಡ್ಬಿಟ್ರೆ ಚಕ್ಲಿ ಮಾಡೋಕೆ ಈಜಿ ಆಗುತ್ತಂತ. ಆದ್ರೆ ನಾನು ಫಸ್ಟ್ ಮದುವೆಯಾಗಿ ಬಂದಾಗ ರೀ ಅವಾಗ ಕಲಸಿದ್ದು, ಅವಾಗ ಹಿಡ್ಕೊಂಡು ನಾನು ಸ್ವಲ್ಪ ಮೆತ್ತಗೆ ಕಲ್ಸ್ಕೊತೀನಿ. ಈಗ ಹಿಟ್ಟು ಏನು ಕಲಸಿಟ್ಟಿದ್ದೆ ಅಲ್ರಿ, ಚಕ್ಲಿ ಮನೆಗೆ ಹಾಕಿಬಿಟ್ಟು ಈ ರೀತಿ ಚಕ್ಲಿನ ಒತ್ಕೊಂಡ್ರೆ ಐತ್ರಿ. ಭಾಳ ಮಸ್ತಾಗಿ ಬರ್ತಾವೆ ರೀ, ಮತ್ತು ಟೇಸ್ಟಾಗಿನೂ ಇರ್ತಾವೆ, ಮತ್ತು ಹರಿಯಂಗಿಲ್ಲ ಮುರಿಯಂಗಿಲ್ಲ, ಈಜಿಯಾಗೆ ಮಾಡ್ಕೋಬೋದು. ಹಾಗಾದ್ರೆ ಎಷ್ಟು ಮಸ್ತಾಗಿ ಬರತ್ತವು. ಎಲ್ಲನ ಇದೇ ರೀತಿ ಮಾಡ್ಕೋದು, ಡೀಪ್ ಫ್ರೈ ಮಾಡಿಬಿಟ್ರೆ ಮಸ್ತಾಗಿ ಚಕ್ಲಿನ ರೆಡಿ ಆಗ್ತಾವೆ ನೋಡಿರಿ. ಜಾಸ್ತಿ ಕ್ವಾಂಟಿಟಿ ಒಳಗೆ ಮಾಡ್ಬೇಕಂದ್ರೆ ಸ್ವಲ್ಪ ಯಾರ್ದಾರ ಹೆಲ್ಪ್ ತೊಗೊಂಬಿಟ್ಟು ಮಾಡ್ಬೇಕ್ರಿ. ನಾನಿಲ್ಲಿ ಸ್ವಲ್ಪ ಕ್ವಾಂಟಿಟಿ ಒಳಗೆ ಮಾಡಾಕತ್ತಿದ್ದೆಲ್ಲ, ಅದಕ್ಕಂತೇಳಿ ನಮ್ಮ ತನೂ ಫಂಕ್ಷನ್ ಐತಿ ಅವ್ರ ಫ್ರೆಂಡ್ಸ್ದು ಯಾರ್ದು ಅಂತೇಳಿ ಹೋಗಕ್ಕಿದ್ಲು, ಅದಕ್ಕೆ ತನೂ ಬಿಜಿ ಇದ್ಲು, ಮತ್ತು ನಮ್ಮ ಮನೆಯವರು ಹೊರಗೆ ಹೊಂಟಿದ್ರು. ಹೀಗಾಗಿ ಮಾಡ್ಕೊಂಡ್ರೆ ಐತಂತೇಳಿ ಎಲ್ಲನ ಮಾಡಾಕತ್ತಿದ್ದೀನಿ ನೋಡಿರಿ. ಮನು ಇದ್ರೆ ಕರಾಟೆ ಕ್ಲಾಸಿಗೆ ಹೋಗಿದ್ದ ರೀ, ಮನು ಇದ್ರೆ ಮಾಡಿಕೊಡ್ತಿದ್ದ. ಬಟ್ ಇದು ಚಕ್ಲಿ ಒತ್ತೋದು ಸ್ವಲ್ಪ ದೊಡ್ಡ ಕೆಲಸ ರೀ. ಹಾಗಾದ್ರೆ ಎಷ್ಟು ಮಸ್ತಾಗಿ ಬಂದವು. ಈ ರೀತಿ ಮಾಡಿಕೊಂಡು ಡೀಪ್ ಫ್ರೈ ಮಾಡ್ಕೊಂಡ್ಬಿಡ್ತೀನಿ.
ಈ ಕಡೆ ಸ್ವಲ್ಪ ಮಾಡಿಬಿಟ್ಟು ಡೀಪ್ ಫ್ರೈ ಮಾಡೋಕೆ ಹಾಕಿದ್ದೀನಿ ರೀ, ಅಂದ್ರೆ ಕರಿಯಾಕೆ ಹಾಕಿದ್ದೀನಿ. ಅವು ಫ್ರೈ ಆಗಟ್ಟಿಗೆ ಈ ಕಡೆ ನಾನು ಚಕ್ಲಿನೂ ರೆಡಿ ಮಾಡಿ ಇಟ್ಕೊತೀನಿ ರೀ. ಈ ರೀತಿ ಒನ್ ಬೈ ಒನ್ ಮಾಡ್ಕೊಂಡ್ರಾಯ್ತು. ಒಂದು ಅರ್ಧ ತಾಸು ಒಳಗಡೆ ಎಲ್ಲನ ಮಾಡ್ಕೊಂಬಿಟ್ಟು ಫ್ರೈ ಮಾಡ್ಕೊಬೋದು ರೀ. ಅದಕ್ಕಂದ್ರೆ ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕಿದ್ರಿ. ಸ್ವಲ್ಪ ಎಣ್ಣೆ ಹಾಕಿಬಿಟ್ರೆ ಸ್ವಲ್ಪ ಕ್ವಾಂಟಿಟಿ ಒಳಗೆ ಆಗುತ್ತೆ. ಒಂದು ಸ್ವಲ್ಪ ಒಂದು 8-10 ನಾವು ಫ್ರೈ ಮಾಡ್ಕೊಂಬಿಟ್ರೆ ಜಲ್ದಿ ಆಗ್ತಾವೆ ರೀ. ಈಗ ಎಲ್ಲನ ಈ ರೀತಿನೇ ಮಾಡ್ಕೊಂಬಿಟ್ಟು ಫ್ರೈ ಮಾಡ್ಕೊತೀನಿ ನೋಡಿರಿ. ಮಸ್ತೇ ಬರ್ತಾವೆ, ಒಂಚೂರು ಮುರಿಯಂಗಿಲ್ಲ ರೀ, ಮತ್ತು ಕ್ರಿಸ್ಪಿಯಾಗಿ ಬರ್ತಾವೆ. ಹಾಗಾದ್ರೆ ಎಷ್ಟು ಮಸ್ತಾಗಿ ಬಂದಾವು. ನಾವು ಕೈಲಿ ಎತ್ತಿ ಹಾಕಿಬಿಟ್ರೂ ಮುರಿಯಂಗಿಲ್ಲ ರೀ. ಯಾರಿಗೆಲ್ಲ ಚಕ್ಲಿ ಇಷ್ಟ ಆದ್ರಿ ಅವರು ಪಟ್ಟಂತ ಬೇಕಂದಾಗ ಪಟ್ಟಂತ ಮಾಡ್ಕೊಂಡು ತಿನ್ಬೋದು ಈಸಿಯಾಗಿ. ಅಕ್ಕಿ ಹಿಟ್ಟಂತೂ ಎಲ್ಲರ ಮನೆಯೊಳಗೆ ಇದ್ದೇ ಇರ್ತೈತಲ್ರಿ. ಅಕ್ಕಿ ಹಿಟ್ಟು ಮತ್ತು ಸ್ವಲ್ಪ ಪುಟಾಣಿ ಹಿಟ್ಟು ಹಾಕಿಬಿಟ್ಟು ಮಾಡ್ಕೊಂಬಿಟ್ರೆ ಮಸ್ತಾಗಿ ಬರ್ತಾವೆ ರೀ. ಟೇಸ್ಟ್ ಅಂದ್ರೆ ಸಖತ್ತಾಗಿರ್ತಾವೆ. ಹಾಗಾದ್ರೆ ಎಷ್ಟು ಮಸ್ತಾಗಿ ಬಂದಾವು. ಎಲ್ಲನ ಇದೇ ರೀತಿ ಮಾಡ್ಕೊಂಬಿಟ್ಟು ಫ್ರೈ ಮಾಡ್ಕೊಂಬಿಡ್ತೀನಿ. ನನ್ನ ಮಕ್ಕಳಿಗಂತೂ ಚಕ್ಲಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಆಗ್ತೈತ್ರಿ. ಈ ಸಲ ಪಂಚಮಿ ಹಬ್ಬಕ್ಕೆ ಮಾಡಿದ್ದಿಲ್ಲ, ದಿನಾ ಕೇಳಾಕತ್ತಿದ್ಲು ನನ್ನ ಮಗಳಂತೂ, ಚಕ್ಲಿ ಮಾಡಿರಿ ಮಮ್ಮಿ, ಚಕ್ಲಿ ಮಾಡಿರಿ ಮಮ್ಮಿ. ಅದಕ್ಕೆ ಕೇಳಿಬಿಟ್ಟು ಸಾಕಾಗಿ ಇವತ್ತು ಫೈನಲಿ ಮಾಡಿಕೊಟ್ಟೆ ನೋಡಿರಿ. ಎಲ್ಲ ಮುಗಿದ್ಮೇಲಂತೂ ಸಿಕ್ಕಾಪಟ್ಟೆ ಖುಷಿ ಖುಷಿ ಆಗ್ತೈತಿ. ಅಂದ್ರೆ ಮಾಡೋದು ಮುಗಿದ್ಮೇಲೆ ರೀ ಆಲ್ಮೋಸ್ಟ್ ಆಗಕ್ಕೆ ಬಂದೈತಿ ನೋಡಿರಿ. ಇನ್ನೊಂದು ಸ್ವಲ್ಪ ಚಕ್ಲಿ ಹಿಟ್ಟು ಐತಿ. ಮತ್ತು ಈ ಕಡೆ ಏನು ಬುಂದೆ ಉಂಡೆ ಮಾಡೋಕೆ ರೆಡಿ ಮಾಡಿ ಇಟ್ಟಿದ್ದೆ ರೀ. ಬುಂದೆ ಕಾಳು ಹಾಕಿಬಿಟ್ಟು ಪಾಕ ಮಾಡಿ ಅದಕ್ಕೆ ಸ್ವಲ್ಪ ದ್ರಾಕ್ಷಿನ ಹುರಿದ್ಬಿಟ್ಟು ಹಾಕಿದ್ದೀನಿ ರೀ. ಡ್ರೈ ಫ್ರೂಟ್ಸ್ ಯಾವುದಾದ್ರೂ ಹುರಿದ್ಬಿಟ್ಟು ಹಾಕ್ಬೋದು ತುಪ್ಪೊಳಗೆ. ಮತ್ತು ತುಪ್ಪದ ಫ್ಲೇವರು ಬರ್ತೈತೆ ಅಂದ್ರೆ ಟೇಸ್ಟ್ ಆಗ್ತೈತಿ. ಅದಕ್ಕೆ ದ್ರಾಕ್ಷಿನ ತುಪ್ಪೊಳಗೆ ಹುರಿದ್ಬಿಟ್ಟು ಹಾಕಿದ್ದೀನಿ ರೀ. ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡ್ಕೋಬೇಕು. ಈಗ ಪೂರ್ತಿಯಾಗಿ ಗಟ್ಟಿ ಆಗೈತೆ ನೋಡಿರಿ. ಏನು ಪಾಕದಾಗ ಹಾಕಿರ್ತೀವಲ್ಲ ಬುಂದೆ ಕಾಳು, ಅದನ್ನೆಲ್ಲ ಹೀರ್ಕೊಂಬಿಟ್ಟು ಸಾಫ್ಟಾಗಿ ಆಗಿರ್ತೈತಿ. ಅವಾಗ ಈ ರೀತಿ ಉಂಡೆ ಕಟ್ಕೊಂಡು ಇಟ್ಬಿಟ್ರೈತ್ರಿ. ಸ್ವಲ್ಪ ತಣ್ಣಗಾದ್ಮೇಲೆ ಡಬ್ಬಿಗೆ ಹಾಕಿ ಇಟ್ರಾಯ್ತು. ಮಸ್ತಾಗಿ ಬುಂದೆ ಉಂಡೆ ರೆಡಿ ಆಗ್ತಾವೆ ನೋಡಿರಿ. ಹೊರಗಡೆಯಿಂದ ತರೋಕ್ಕಿಂತ ಮನೆಯೊಳಗೆ ಈಸಿಯಾಗಿ ಮಾಡ್ಕೋಬೋದು. ಮತ್ತು ಹೊರಗಡೆಯಿಂದ ನೀವು ಜಾಸ್ತಿ ರೊಕ್ಕನೂ ಖರ್ಚು ಮಾಡೋದು, ಮತ್ತು ಅದು ಸರಿಯಾಗಿನೂ ಮಾಡಿರಲ್ಲಲ್ರಿ. ಯಾವ ಎಣ್ಣೆ ಯೂಸ್ ಮಾಡಿರ್ತಾರೋ ಮತ್ತು ಏನು ಡಾಲ್ಡಾ ಯೂಸ್ ಮಾಡಿರ್ತಾರಂತ ಗೊತ್ತಿರಂಗಿಲ್ಲ.
ಮನೆ ಒಳಗೆ ಈ ರೀತಿ ಫ್ರೆಶ್ ಆಗಿ ಮಾಡಿಕೊಂಡು ತಿನ್ಬೋದು ನೋಡ್ರಿ. ಬೇಕಂದಾಗ ಪಟ್ ಅಂತ ಜಾಸ್ತಿ ಟೈಮ್ನೂ ಬೇಕಾಗಿಲ್ಲ ಮತ್ತು ಈಸಿಯಾಗೆ ಮಾಡ್ಕೋಬೋದು. ನಾನಂತೂ ಇದೇ ರೀತಿ ಜಾಸ್ತಿ ಮಾಡೋದ್ರಿ. ಹೊರಗಡೆಯಿಂದ ಜಾಸ್ತಿ ತರಕ್ಕೆ ಹೋಗಂಗಿಲ್ಲ. ಒಂದೊಂದು ಸಲ ತರ್ತೀವಿ, ಏನು ತರಂಗಿಲ್ಲಪ್ಪ ಅನ್ನಂಗಿಲ್ಲ, ಆದ್ರೆ ತರ್ತೀವಿ. ಬೇಕಂದಾಗ ಈ ರೀತಿ ಮಾಡ್ಕೋಬೋದು ರೀ. ಅಂದ್ರೆ ಸ್ವಲ್ಪ ಜಾಸ್ತಿ ಮನ್ಯಾಗ ಮಾಡೋದು ನಾನು ಎಲ್ಲನೂ. ಈಗ ಸ್ವಲ್ಪ ಎಣ್ಣೆ ಉಳ್ದಿತ್ತಲ್ರಿ, ಅದಕ್ಕನ ಗೊಂಜಾಳ ಅವಲಕ್ಕಿ ಇದ್ದಲ್ಲ ಅವನು ಫ್ರೈ ಮಾಡಿ ಇಟ್ಕೊಂಡ್ಬಿಡ್ತೀನಿ ರೀ. ಅಂದ್ರೆ ಸ್ವಲ್ಪ ಗೊಂಜಾಳ ಚೂಡಾನು ಮಾಡ್ತೀನಿ, ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ರೀ. ಗೊಂಜಾಳ ಅವಲಕ್ಕಿನ ಕರೆದು ಅದಕ್ಕೆ ಸ್ವಲ್ಪ ಶೇಂಗಾ, ಕರ್ಬೇವು ಎಲ್ಲ ಫ್ರೈ ಮಾಡಿ ಹಾಕಿದ್ದೀನಿ. ಮತ್ತು ಇನ್ನಷ್ಟು ಎಣ್ಣೆ ಉಳ್ದಿತ್ತಲ್ರಿ, ಅದ್ರೊಳಗನ ಅದಕ್ಕನ ಸ್ವಲ್ಪ ಗೊಂಜಾಳ ಅವಲಕ್ಕಿ ಹಾಕಿ ಫ್ರೈ ಮಾಡಿ ಇಟ್ಕೊಂಡ್ಬಿಡ್ತೀನಿ ರೀ. ಒಂದು ಸಲ ಫ್ರೈ ಮಾಡಿದ್ದ ಎಣ್ಣೆನ ಪದೇ ಪದೇ ಬಿಸಿ ಮಾಡಿ ಫ್ರೈ ಮಾಡ್ಕೋಬಾರ್ದು ಅಂತಾರಲ್ರಿ, ಅದಕ್ಕಂತ ಒಂದೇ ಸಲಕ್ಕನ ಎಷ್ಟಾಗುತ್ತೋ ಎಣ್ಣೆ ಒಳಗೆ ಅಷ್ಟೆಲ್ಲ ಫ್ರೈ ಮಾಡ್ಕೊಂಡ್ಬಿಟ್ಟೆ ರೀ. ಅಂದರೆ ಎಣ್ಣೆ ಖಾಲಿ ಮಾಡಿಬಿಟ್ಟೆ, ಅಂದ್ರೆ ಸ್ವಲ್ಪ ಉಳ್ದೈತ್ರಿ, ಜಾಸ್ತಿ ಏನು ಉಳ್ಸಕ್ಕೆ ಹೋಗಿಲ್ಲ. ಅಂದ್ರೆ ಹೊಳ್ಳಿ ಯೂಸ್ ಮಾಡೋಕೆ ಹೋಗಂಗಿಲ್ಲ ರೀ ಅದು. ಈಗ ಎಲ್ಲನ ರೆಡಿ ಮಾಡಿದ್ದೀನಿ ನೋಡಿರಿ. ಮಸ್ತಾಗಿ ಬುಂದೆ ಉಂಡೆ, ಚಕ್ಲಿ, ಸೇವು ಮತ್ತು ಗೊಂಜಾಳ ಅವಲಕ್ಕಿ ರೀ. ಅಂದ್ರೆ ಗೊಂಜಾಳ ಚೂಡಾನು ಅನ್ಬೋದು. ಎಷ್ಟು ಮಸ್ತಾಗಿ ರೆಡಿ ಆಗ್ಯಾವ ನೋಡಿರಿ. ನಿಮಗೆ ಯಾವ ರೀತಿ ಅನಿಸ್ತು ನನ್ನ ಅಡುಗೆ ನೋಡಿಬಿಟ್ಟು ಅಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಮತ್ತು ಇಷ್ಟ ಆಗೈತಿ ಇಲ್ಲ ಅಂತ ಪ್ಲೀಸ್ ಪ್ಲೀಸ್ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದಂತೂ ಮರ್ಯಾಕೆ ಹೋಗಬೇಡ್ರಿ. ಯಾಕಂದ್ರೆ ನನಗೂ ಖುಷಿ ಆಗುತ್ತೆ, ನಿಮ್ಗೆ ಹೆಂಗೆ ಅನ್ಸೈತೆ ಅಂತ ನನಗೂ ತಿಳ್ಕೊಬೇಕನ್ನೋ ಆಸೆ ರೀ ಅಷ್ಟೆ, ಅದಕ್ಕಂತೆ ಕೇಳಿದೆ. ಹಾಗಾದ್ರೆ ಈಗ ಎಷ್ಟು ಮಸ್ತಾಗಿ ರೆಡಿ ಆಗೈತಿ, ನೋಡ್ತಾ ಇದ್ರೇ ತಿನ್ಬೇಕಂತ ಅನ್ಸುತ್ತೆ. ಈ ರೀತಿ ಎಲ್ಲ ರೆಡಿ ಮಾಡಿ ಇಟ್ಬಿಟ್ರಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತೈತ್ರಿ ನನಗೆ. ತಿನ್ನೋಕ್ಕಿಂತ ಎಲ್ಲ ಅಡುಗೆ ರೆಡಿ ಮಾಡೋದಂತೂ ಸಿಕ್ಕಾಪಟ್ಟೆ ಇಷ್ಟನೂ ಆಗ್ತೈತಿ ಮತ್ತು ಖುಷಿನೂ ಆಗ್ತೈತಿ. ಹಾಗಾದ್ರೆ ಮಸ್ತಾಗೆ ರೆಡಿ ಆಗೈತಿ, ಫುಲ್ ಖುಷಿ ಆಗಿಬಿಟ್ಟೆ ನಾನಂತೂ. ಅಂದ್ರೆ ಮುಗಿದ್ಮೇಲೆ ಸಿಕ್ಕಾಪಟ್ಟೆ ಖುಷಿ ಆಗ್ತೈತ್ರಿ. ಮಾಡಮ್ದಾಗ ಸ್ವಲ್ಪ ಟೆನ್ಷನ್ ಅನ್ಸಿದ್ರು ಮುಗಿದ್ಮೇಲೆ ಖುಷಿ ಆಗ್ತೈತಿ. ಫಸ್ಟಿಗೆ ಸ್ವೀಟ್ ತಿಂದ್ಬಿಡೋಣ ಅಂತ ಸ್ವಲ್ಪ ಬುಂದೆ ಉಂಡೆ ಟೇಸ್ಟ್ ಮಾಡಿದೆ ರೀ, ಮಸ್ತಾಗಿ ಬಂದಿದ್ದು. ನಮ್ಮ ಮನೆಯವ್ರಿಗೆ ಕೊಟ್ಟೆ ನೋಡಿರಿ ಟೇಸ್ಟ್ ಅಂತೇಳಿ. ಈಗ ಎಲ್ಲನ ಡಬ್ಬಿಗೆ ಹಾಕಿ ಇಡಾಕತ್ತಿದ್ದೀನಿ ನೋಡಿರಿ. ಅಂದ್ರೆ ಸ್ವಲ್ಪ ತಣ್ಣಗಾದ್ಮೇಲೆ ಡಬ್ಬಿಗೆ ಹಾಕಿ ಇಟ್ಕೊಂಡ್ಬಿಟ್ರಾಯ್ತು. ನೀವು ಒಂದು 15-20 ದಿವ್ಸಗಟ್ಲೆ ಇಟ್ಕೊಂಡು ಅಂದ್ರೆ ಸ್ಟೋರ್ ಮಾಡಿಕೊಂಡು ತಿನ್ಬೋದು ರೀ. ಸೇವ್ ಆದರೂ ಒಂದು ತಿಂಗಳ ತನಕ ಇಟ್ಟರು ಏನು ಹಾಳಾಗಂಗಿಲ್ಲ. ಆದಷ್ಟು ಕಮ್ಮಿ ಟೈಮ್ ಒಳಗನ ಆಗಷ್ಟನ ಮಾಡ್ಕೋಬೇಕ್ರಿ. ಮಾಡಿಟ್ಟು ತಿಂಗಳ 2 ತಿಂಗಳ ಇಟ್ಕೊಳ್ಳೋಕ್ಕಿಂತ ಒಂದು 15 ದಿವ್ಸಿಗೆ ಆಗಷ್ಟನ ಮಾಡಿ ಇಟ್ಕೊಳ್ಳೋದು ಬೆಸ್ಟ್ ನೋಡಿರಿ. ಈಗ ಎಲ್ಲ ಡಬ್ಬಿಗೆ ಹಾಕಿ ಇಟ್ಬಿಡ್ತೀನಿ ರೀ. ಅದೊಂದು ಕೆಲಸ ಮುಗಿಸ್ಬಿಟ್ರೆ ನೀವಂತ ಕುಡೋಕ್ಕಾಗುತ್ತೆ, ಮತ್ತು ಹಾಗೆ ಇಟ್ಬಿಟ್ರೆ ನನಗೊಂಥರ ಸಮಾಧಾನ ಇರೋಂಗಿಲ್ಲ. ಅದಕ್ಕಂತ ಎಲ್ಲ ಡಬ್ಬಿಗೆ ಹಾಕಿ ಇಡಾಕತ್ತಿದ್ದೀನಿ ನೋಡಿರಿ. ಉಂಡೆ ಅಂತೂ ಸಿಕ್ಕಾಪಟ್ಟೆ ಮಸ್ತ್ ಬಂದವು, ಅಂದ್ರೆ ಟೇಸ್ಟ್ ಆಗ್ಯಾವ ರೀ. ಈಗ ಉಂಡೆ ಮತ್ತು ಸೇವು ಚಕ್ಲಿ ಎಲ್ಲ ಹಾಕಿ ಇಡಾಕತ್ತಿದ್ದೀನಿ ರೀ. ಚಕ್ಲಿ ಹಿಡಿಲಿಲ್ಲ, ಮತ್ತು ಸ್ವಲ್ಪ ತೆಗೆದ್ಬಿಟ್ಟು ಮುಚ್ಚಿಟ್ರಾಯ್ತು ಅಂತೇಳಿ ಇಡಾಕತ್ತಿದ್ದೀನಿ ರೀ. ಇದೇನು ಗೊಂಜಾಳ ಚೂಡಾನ ಇದ್ದಲ್ಲ, ಅದಕ್ಕೆ ಸ್ವಲ್ಪ ಸೇವು ಉಳಿಸಿದ್ದೆ ರೀ. ಅಂದರೆ ಸ್ವಲ್ಪ ತೆಳಗೆಲ್ಲ ಬುಕ್ನಿ ಇರ್ತಾವಲ್ಲ, ಅದನ್ನ ಸೇವು ಹಾಕಿಬಿಟ್ಟು ಮಿಕ್ಸ್ ಮಾಡಿ ಡಬ್ಬಿಗೆ ಹಾಕಿ ಇಟ್ಕೊತೀನಿ ರೀ. ತೀರಾ ಮಸ್ತ್ ಆಗ್ತಾವೆ ರೀ ಸೇವ್ ಹಾಕಿ ಮಾಡ್ಕೊಂಬಿಟ್ರೆ. ಅಂದ್ರೆ ಸ್ವಲ್ಪ ಡಿಫ್ರೆಂಟಾಗಿನೂ ಮಾಡ್ಕೊಬೋದು ರೀ. ಸೇವು ಮತ್ತು ಈ ರೀತಿ ಗೊಂಜಾಳ ಚೂಡ ಮತ್ತು ನಾರ್ಮಲ್ ಚೂಡ ಮತ್ತು ಅವಲಕ್ಕಿ ಫ್ರೈ ಮಾಡಿದ ಅವಲಕ್ಕಿ ಎಲ್ಲ ಹಾಕಿಬಿಟ್ಟು ಅದು ಮಿಕ್ಸ್ ಏನಂತ ಸಿಗ್ತೈತಪ್ಪ ಹೊರಗಡೆ ಇಲ್ಲಿ ನಮ್ಮ ಕಡೆ ರೀ, ಅದು ಏನಂತಾರೆ ಗೊತ್ತಿಲ್ಲ, ಮಿಕ್ಸ್ ಚೂಡ ಅಂತಾರೆ, ಮಿಕ್ಸ್ ಸೇವಾ ಅಂತಾರೆ ಗೊತ್ತಿಲ್ಲ, ಬಟ್ ಅದನ್ನ ಸಿಗ್ತೈತಿ. ಅದು ಅಂತೂ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಐತಿ. ಅಂದ್ರೆ 70-80 ರೂಪಾಯಿ ಪಾವು ಕೆಜಿ ಕೊಡ್ತಾರೆ.
ಈಗ ಎಲ್ಲ ಡಬ್ಬಿಗೆ ಹಾಕಿ ಇಟ್ಟಿದ್ದೀನಿ ನೋಡ್ರಿ. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ. ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಎಲ್ಲರಿಗೂ ಬಾಯ್ ರೀ, ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಹೊಸ ಲಾಗ್ ಜೊತೆಗೆ ಸಿಗ್ತೀವಿ ರೀ.